ಇವಾಗ ಇದು ಶ್ರಿಂಕ್ ಆಗೋದೇ ಇಲ್ಲ.
ಹಾಂ, ದಪ್ಪ ಇದೆ, ಹೌದು.
ಬಟ್ಟೆ ನೋಡಿ ಎಷ್ಟು ದಪ್ಪ ಇದೆ. ತುಂಬಾ ದಪ್ಪ ಇದೆ ಮತ್ತೆ ಸಾಫ್ಟ್ ಇದೆ ಮತ್ತೆ ಕೂಲ್ ಆಗಿರುತ್ತೆ.
ಹ್ಞೂ, ಹೌದು.
ಅದು ಮೇನ್ ಇಂಪಾರ್ಟೆನ್ಸು. ಇವರು ಹರಿಣಿ ಅಂದ್ಬಿಟ್ಟು ತುಂಬ ವರ್ಷಗಳಿಂದ, ಅಂದರೆ ಇಪ್ಪತ್ತು ವರ್ಷದಿಂದ ನನ್ನ ಶಾಪ್ ಕಸ್ಟಮರು.
ಹಾಂ, ಓಕೆ.
ಯಾವಾಗ ಬಂದರೂ ತುಂಬ ಚೆನ್ನಾಗಿ ತಗೊಳ್ತಾರೆ, ಮತ್ತು ಹಂಗೆ ಒಳ್ಳೆ ಫೀಡ್ಬ್ಯಾಕು ಕೊಡ್ತಾರೆ ನಮಗೆ.
ಹಾಂ,
ಹೊಸ ವೆರೈಟೀಸ್ ಏನು ಬಂದ್ರೂ ನನಗೆ ಹೇಳ್ಕೊಡ್ತಾರೆ, ಆಂಟಿ ಈ ಥರದ್ದು ಮಾಡಿಸಿ ಆ ಥರದ್ದು ಮಾಡಿಸಿ ಅಂತ ಒಳ್ಳೆ ನನಗೆ ಹಾಂ ತಗೊಳ್ತಾ ಇದ್ದೀನಿ ಎಲ್ಲರ ಹತ್ರನೂ.
ನೀವು ಕಸ್ಟಮರ್ ಫೀಡ್ಬ್ಯಾಕು ತೊಗೊಳ್ತಿದ್ದೀರಾ ಹಾಗಾದರೆ? ಹಾಂ,
ಇವರಂತೂ ತುಂಬ ಒಳ್ಳೆ ನನಗೆ V I P customer, V I P customer ಆ ಥರ ನನಗೆ.
good customer, V I P customer. ಹಾಂ, ಓಕೆ ಮೇಡಮ್, ಹೇಳಿ ಮೇಡಮ್, ಏನೇನು ತೊಗೊಂಡಿದ್ದೀರಾ ಈ ಶಾಪಲ್ಲಿ ಇಲ್ಲಿವರೆಗೂ? ನೀವು ಏನೇನು ತೊಗೊಂಡಿದ್ದೀರಾ, ಯಾವ ಥರ ಇದೆ ಮೆಟೀರಿಯಲ್ ಎಲ್ಲ?
ಇಲ್ಲಿವರೆಗೂ ನಾವು ಕಾಲ್ ಕಾಲೇಜ್ ಟೈಮಿಂದಾನೂ ನಮ್ಮ dresses, dress materials Everything ಇಲ್ಲಿಂದಾನೇ ತೊಗೊಂಡಿರೋದು.
ಹಾಂ ಹಾಂ, okay. ಹಾಂ
ಸೀರೆ ಎಲ್ಲನೂ ಅಮ್ಮ ಇಲ್ಲಿಂದಾನೇ ತಗೊಳ್ಳೋದು.
ಹಾಂ,
ಸೊ ಬೆಡ್ ಸ್ಪ್ರೆಡ್ಸ್, ರಜಾಯ್, fitted bed sheets, dupatta, leggings, ಬೇರೆ ಎಲ್ಲೂ ಹೋಗೋದಿಲ್ಲ.
ಹ್ಞೂ, okay.
ನಾವು ಯಾವಾಗ ಬಂದರೂ ಈ ಅಂಗಡಿ ಬಟ್ಟೆನೇ ಹಾಕೊಂಡಿರ್ತೀವಿ.
ಹಾಂ, ಹೌದಾ?
ಬಂದರೆ ಒಂದು ಸರಿ ಬಂದರೆ ಇಪ್ಪತ್ತರಿಂದ ಮೂವತ್ತು ಡ್ರೆಸ್ಗಳು ತಗೊಂಡೋಗ್ತಾರೆ ಇವರು.
ಹಾಂ, ಓಕೆ ಓಕೆ.
ಹಾಗೆ ನಾರ್ಮಲಾಗಿ ಹೋಗಲ್ಲ, ತಗೊಂಡ್ರೆ ಎಲ್ಲ ಒಳ್ಳೆ ಕಲೆಕ್ಷನ್ ತಗೋತಾರೆ, ಸೆಲೆಕ್ಷನ್ಸು.
ಹಾಂ ಮೇಡಮ್, ಕ್ವಾಲಿಟಿ ಹೇಗಿದೆ?
ಕ್ವಾಲಿಟಿ is ನಾವೇನು ಮಾತಾಡಂಗೆ ಇಲ್ಲ. ಎಷ್ಟು ವರ್ಷ ಆದ್ರೂ ಚೆನ್ನಾಗಿರತ್ತೆ.
ಹಾಂ ಹಾಂ, ಬಾಳಿಕೆ ಬರುತ್ತೆ. ಹ್ಞೂ,
ಬೇರೆ ಏನೋ ಕಂಪ್ಲೇಂಟ್ಸ್ ಇತ್ತು, ಯಾವುದೋ ಒಂದು ಪರ್ಟಿಕ್ಯುಲರ್ ಡ್ರೆಸ್ಸಲ್ಲಿ ಏನೋ ಒಂದು ಫೀಡ್ಬ್ಯಾಕ್ ಇದ್ದು ಇತ್ತು ಬಂದು ಹೇಳಿದ್ರೆ ನೆಕ್ಸ್ಟ್ ಟೈಮಿಗೆ ಖಂಡಿತ ಅದು ರೆಕ್ಟಿಫೈ ಮಾಡಿರ್ತಾರೆ.
ಹಾಂ, ರೆಕ್ಟಿಫೈ ಮಾಡ್ಕೊಳ್ತಾರೆ.
ಯಾವುದೋ ಒಂದು rayon pants, straight fit pants ಬೇಕು ಅಂದರೆ ಯಾವ್ಯಾವ ಕಲರ್ಸ್ ಬೇಕು ಅಂತ ಕೇಳಿ ಮಾಡಿಸು ಕೊಟ್ಟಿದ್ದಾರೆ.
ಹಾಂ, ಓಕೆ.
ಸಲ್ವಾರ್ ಪ್ಯಾಂಟ್ಸ್ ಮಾಡಿಸು ಕೊಟ್ಟಿದ್ದಾರೆ.
ಹಾಂ
ಸೊ ಆ ಥರದ್ರಲ್ಲಿ no second opinion.
Madam, ನೀವು ಇದೇ ಶಾಪ್ ಕಸ್ಟಮರಾ?
ಹೌದು
ಹೌದು, ಅಕ್ಕ ತಂಗಿರವರು.
ಅಕ್ಕ ತಂಗಿರಾ?
ಹೌದು ನಾ ಹೌದು ಹೌದು.
ಹಾಂ ಮೇಡಮ್, ನೀವಿರೋದೆಲ್ಲಿ?
ನಾನು ಆಸ್ಟ್ರೇಲಿಯಾದಲ್ಲಿದ್ದೀನಿ.
ಆಸ್ಟ್ರೇಲಿಯಾದಲ್ಲಿ.
ಹೌದು.
ಅಲ್ಲಿಂದ ಬೆಂಗಳೂರಿಗೆ ಬಂದಾಗ ಇಲ್ಲಿ ವಿಸಿಟ್ ಮಾಡಿ ಹೋಗ್ತೀರಾ ಈ ಶಾಪಿಗೆ Every time?
ಡೆಫಿನೆಟ್ಲಿ ಎವ್ರಿ ಟೈಮ್ ಬರ್ತೀನಿ ನಾನು.
ಇಲ್ಲಿಂದ ನೀವು ಅಲ್ಲಿಗೆ ತೊಗೊಂಡು ಹೋಗ್ತೀರಾ ಮೆಟೀರಿಯಲ್ಸ್ ಎಲ್ಲ?
ಎವ್ರಿ ಟೈಮ್ ಬರ್ತೀನಿ. ಹೌದು, ಖಂಡಿತ.
ಹಾಂ, ಓಕೆ.
ಒಂದೊಂದು ಸರಿ.
ಇವಾಗ ಏನು ತೊಗೊಳಕ್ಕೆ ಬಂದಿದ್ದೀರಾ ಆ್ಯಕ್ಚುಲಿ ನೀವು?
Kurtas, dresses.
kurtas ತೊಗೊಳಕ್ಕೆ ಬಂದಿದ್ದೀರಾ. Okay okay madam, thank you.
Thank you so much.
Madam, ಸೀರೆಗಳು ಅಲ್ಲದೆ ನಿಮ್ಮ ಹತ್ರ ಇನ್ನೂ ಏನೇನು ಸಿಗುತ್ತೆ?
ನಮ್ಮಲ್ಲಿ readymade Jaipur cotton readymade full set ಸಿಗತ್ತೆ.
Full set,
ಹಾಂ, ಫುಲ್ ಸೆಟ್ಟು ಇದೆಲ್ಲ ನಮ್ಮ ಓನ್ ಮ್ಯಾನುಫ್ಯಾಕ್ಚರಿಂಗ್ ಇರೋದ್ರಿಂದ.
ಓನ್ ಮ್ಯಾನುಫ್ಯಾಕ್ಚರಿಂಗಾ?
ಹೌದು ಮೇಡಮ್, ಸ್ಕಂದ ಅಂತ ಬ್ರ್ಯಾಂಡಲ್ಲಿರುತ್ತೆ.
ಹಾಂ,
ನಮ್ಮಲ್ಲಿ ಸಿಗೋದು ಈ ಥರ Jaipur cotton readymade set price thousand two hundred rupees. Size ಮಾತ್ರ forty two, forty four, forty six, forty eight ಈ ಫೋರ್ ಸೈಜಸಲ್ಲಿ ಸಿಗತ್ತೆ.
ಓಕೆ.
ಈ ಫೋರ್ ಸೈಜಸ್ ಮಾತ್ರನೂ ಯಾವಾಗಲೂ ಪರ್ಮನೆಂಟಾಗಿ ಸಿಗ್ತಾ ಇರುತ್ತೆ.
ಹ್ಞೂ,
ಅಂದರೆ ಫಿಫ್ಟಿ ಟೂ ಕೂಡ ಸಿಗತ್ತೆ ನಿಮಗೆ, ಫೈವ್ ಎಕ್ಸ್ ಎಲ್ ಅಂತ ಇರುತ್ತೆ.
ಫಿಫ್ಟಿ ಟೂವರೆಗೂ. ಹ್ಞೂ,
ಪ್ರೈಸಸ್ ಮಾತ್ರ ಒಂದೇ ಪ್ರೈಸ್ ಇರುತ್ತೆ.
ಒಂದೇ ಪ್ರೈಸ್ ಇರುತ್ತೆ.
ಫಾರ್ಟಿ ಟೂ ಇಂದ ಫಿಫ್ಟಿ ಟೂವರೆಗೂ ಒಂದೇ ಪ್ರೈಸ್ ಇರುತ್ತೆ, thousand two hundred rupees.
ಹ್ಞೂ, Thousand two hundred rupees.
ಇದು ಜೈಪುರ್ ಕಾಟನ್ ಏನಕ್ಕೆ ಅಂದರೆ ಈ ಸಮ್ಮರ್ಗೆ ಆಗಲಿ ಯಾವ ಸೀಸನ್ಗಾಗಲಿ ಈ ಜೈಪುರ್ ಕಾಟನ್ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ.
ಹ್ಞೂ, ಓಕೆ.
ಕೂಲಾಗಿರುತ್ತೆ, ವೇಟ್ಲೆಸ್ ಆಗಿರುತ್ತೆ, ದಪ್ಪ ಇರುತ್ತೆ, ಮತ್ತು ವಾಶ್ ಮಾಡಿದ್ರೂ ಏನೂ ಆಗಲ್ಲ, ಅಷ್ಟು ಕ್ವಾಲಿಟಿ ಇರುತ್ತೆ.
ಹ್ಞೂ,
ಮತ್ತೆ ಯಾವುದು ಐರನ್ ಏನ್ ಬೇಕಾಗಿಲ್ಲ, ಕ್ಲೀನಾಗಿ ಮಡ್ಚಿಟ್ಬಿಟ್ರೆ ನಿಮ್ಗೆ ಐರನ್ ತರಾನು ಆಗ್ಬಿಡತ್ತೆ, ಅಷ್ಟು ಚೆನ್ನಾಗಿರತ್ತೆ ಕ್ವಾಲಿಟಿ.
ಹ್ಮ್ ಓಕೆ.
ಈ ಈ ಬಟ್ಟೆನ ಒಂದ್ಸಲಿ ಯಾರಾದ್ರೂ ಯೂಸ್ ಮಾಡಿದ್ರೆ ಇನ್ನೊಂದು ಹತ್ತು ಜನನ ಕರ್ಕೊಂಡು ಹೋಗಿ ತಗೊ ತಗೊಂಡ್ ಹೋಗ್ತಾರೆ, ಆ ತರ ಬಟ್ಟೆ ಇರತ್ತೆ.
ಹ್ಮ್
ಹಾಕೊಂಡಾಗ ಫೀಲ್ ಹೆಂಗಿರತ್ತೆ ಅಂದ್ರೆ ಈ ಕಾಟನ್ ಬಿಟ್ಟು ಬೇರೆ ಹಾಕೊಳ್ಬಾರ್ದು ಅನ್ನೋಷ್ಟು ಫೀಲಿಂಗ್ ಇರತ್ತೆ, ಅಷ್ಟು ಚೆನ್ನಾಗಿರೋದು ಜೈಪುರ್ ಕಾಟನ್ ರೆಡಿಮೇಡ್ ಸೆಟ್ಟು.
ಹಾ ಓಕೆ. ಹ್ಮ್
ಅದರಲ್ಲೂ ನಾವು sizes forty two, forty four, forty six, forty eight ಈ ಫೋರ್ ಸೈಜಸ್ ಅಲ್ಲಿ ಮಾಡೋದ್ರಿಂದ ನಿಮಗೆ ಕರೆಕ್ಟ್ ಸೈಜು ಅವ್ರವ್ರ ಸೈಜ್ಗೆ ನನ್ನ ಪ್ರಕಾರ ಅವ್ರು ನನಗೆ ಹೇಳಿದ್ರೆ ನಾನು ನೋಡಿದ ತಕ್ಷಣ ನಾನು ಕರೆಕ್ಟ್ ಸೈಜ್ ಕೊಟ್ಬಿಡ್ತೀನಿ.
ಹ್ಮ್
ಇಲ್ಲಿ ಟ್ರಯಲ್ಸು ಮಾಡೋಕ್ಕಿದೆ, ಟ್ರಯಲ್ ಕೂಡ ಇರುತ್ತೆ, ನೀವು ಬಂದು ಟ್ರಯಲ್ ಮಾಡಿ ನೋಡಿ ತೊಗೊಂಡು ಹೋಗ್ಬೋದು.
ಹ್ಮ್ ಹಾ
ಇದು ಇದರಲ್ಲಿ ಯಾವುದಾದ್ರೂ ಒಂದು ನಾನು ಇವಾಗ ಡಿಸ್ಪ್ಲೇ ಮಾಡ್ತೀನಿ, ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ.
ತೋರಿಸಿ ಮೇಡಮ್.
ಆ ಲೆಂತ್ ಮಾತ್ರ ಫಾರ್ಟಿ ಸಿಕ್ಸ್ ಸೈಜ್ ಲೆಂತ್ ಇರುತ್ತೆ, ನಿಮ್ಗೆ ಎಲ್ಲೂ ಸಿಗಲ್ಲ.
ಓಕೆ.
ಫಾರ್ಟಿ ಸಿಕ್ಸ್ ಲೆಂತ್ ಟಾಪು ಎಲ್ಲೂ ಸಿಗಲ್ಲ.
ಹ್ಮ್ ಹ್ಮ್
ಇದು ನಾವು ಸ್ವಂತ ಮಾಡಿಸೋದ್ರಿಂದ ನಿಮಗೆ ಬಟ್ಟೆ ನೋಡ್ಕೊಳ್ಳಿ, ನೀವು ಬಟ್ಟೆ ಮುಟ್ ನೋಡಿ ಎಷ್ಟು ದಪ್ಪ ಇದೆ, ದಪ್ಪ ಇದೆ, ಕೂಲ್ ಆಗಿದೆ, ಮತ್ತೆ ಏನು ಆಗಲ್ಲ.
ಹಾ ದಪ್ಪ ಇದೆ, ಹೌದು. ಹ್ಮ್ ಕೂಲ್ ಆಗಿದೆ, ಹೌದು. ಹ್ಮ್ ಪ್ರಿಂಟ್ ಎಲ್ಲ ತುಂಬಾ ಚೆನ್ನಾಗಿದೆ.
ಓಕೆನಾ? ಪ್ರಿಂಟ್ ಎಲ್ಲ ತುಂಬಾ ಚೆನ್ನಾಗಿರತ್ತೆ.
ಹ್ಮ್
ನಾರ್ಮಲಿ ವಾಷಬಲ್ ಮಾಡ್ಬೋದು, ವಾಷಿಂಗ್ ಮಿಷನ್ಗೆ ಹಾಕಿ.
ಹ್ಮ್
ಮತ್ತೆ ನೋಡ್ಕೊಳ್ಳಿ, ಇಲ್ಲಿ ಸ್ಕಂದ ಬ್ರ್ಯಾಂಡ್ ಅಂತ ಇರತ್ತೆ ನೋಡ್ಕೊಳ್ಳಿ.
ಸ್ಕಂದ ಬ್ರ್ಯಾಂಡ್.
ಈ ಸ್ಕಂದ ಬ್ರ್ಯಾಂಡ್ ನೀವು ಎಲ್ಲಿ ತಗೊಂಡ್ರು ನಂದು ಒಂದೇ ಸೈಜ್ ಇರತ್ತೆ, ಯಾವಾಗ ತಗೊಂಡ್ರು ಒಂದೇ ಸೈಜು.
ಹಾ
ನಿಮ್ದು ಒಂದ್ಸರಿ ನಾನು ನೋಟ್ ಮಾಡ್ಕೊಂಡ್ರೆ ಈ ಸೈಜ್ನ ಆ ಸೈಜಲ್ಲೇ ನಾನು ಕೊಟ್ಬಿಡ್ತೀನಿ, ಪರ್ಫೆಕ್ಟ್ ಆಗಿರತ್ತೆ.
ಹ್ಮ್
ನೆಕ್ಸ್ಟ್ ಟೈಮ್ ನೀವು ಬಂದ್ರು ತುಂಬಾ ಚೆನ್ನಾಗಿರತ್ತೆ.
ಮೇಡಮ್, ಇದು ಶೇಪ್ ಕೂಡ ತುಂಬಾ ಚೆನ್ನಾಗಿ ಮಾಡ್ಸಿದೀರಾ ಇಲ್ಲಿ ನೋಡಿ. ಇಲ್ಲಿ ಸ್ವಲ್ಪ ಲೇಡೀಸ್ ದಪ್ಪ ಇರೋದ್ರಿಂದ ಅವ್ರಿಗೆಲ್ಲ ಸೆಟ್ ಆಗತ್ತಲ್ಲ.
ನೀವು ಹೌದೌದು ಹೌದು. ನಿಮ್ಗೆ ಇನ್ನೊಂದು ಏನಂದ್ರೆ, ಬೇರೆ ಕಡೆ ನೀವು ಆನ್ಲೈನ್ ಅಲ್ಲಿ ತಗೊಂಡಾಗ ಈ ಸ್ಲಿಟ್ ಹತ್ರ ತುಂಬಾ ಕಡಿಮೆ ಕೊಟ್ಟಿರ್ತಾರೆ, ಹೊಟ್ಟೆ ಹತ್ರ ಹಿಡಿಯೋದೇ ಇಲ್ಲ.
ಹ್ಮ್ ಹಾ ಹೌದು ಹೌದು.
ಇದು ನಮ್ಮಲ್ಲಿ ಆ ತರ ಇಲ್ಲ, ಇದೆಲ್ಲ ನಾವು ಕಸ್ಟಮೈಸ್ಡ್ ಮಾಡಿದೀವಿ.
ಹ್ಮ್ ಹ್ಮ್
ಅದಕ್ಕೆ ನಿಮ್ಗೆ ಚೆಸ್ಟ್ ವಿಡ್ತು ಹೇಗಿರತ್ತೋ ಅದನ್ನ ನೋಡ್ಕೊಂಡು ನಿಮ್ಗೆ ಇಲ್ಲಿ ಕೆಳಗಡೆ ತುಂಬಾ ಚೆನ್ನಾಗಿ ಕೊಟ್ಟಿರ್ತೀವಿ ಸ್ಲಿಟ್ ಹತ್ರ.
ಸ್ಲಿಟ್ ಹತ್ರ. ಹ್ಮ್
ನಿಮ್ಗೆ ಯಾರಿಗೆ ಆಗ್ಲಿ ಹೊಟ್ಟೆ ಹತ್ರ ಟೈಟ್ ಆಗಿ ಹಿಡಿಯೋದಾಗ್ಲಿ, ಶೋಲ್ಡರ್ ಹಿಡಿಯೋದಾಗ್ಲಿ, ಎಲ್ ಈ ತರ ಈ ಸ್ಲೀವ್ಸ್ ಹಿಡಿಯೋದಾಗ್ಲಿ ಏನೂ ಇರಲ್ಲ.
ಹ್ಮ್ ಹಾ ಫಾರ್ಟಿ ಸಿಕ್ಸ್ ಇದೆ.
ಆ ಲೆಂತ್ ಮಾತ್ರ ಫಾರ್ಟಿ ಸಿಕ್ಸ್ ಇರತ್ತೆ, ಫಾರ್ಟಿ ಸಿಕ್ಸ್ ಇರತ್ತೆ.
ಓಕೆ,
ಇದು sixteen and sixteen sixteen and half ಬರತ್ತೆ, ಆ ತರ ಸ್ಲೀವ್ಸ್ ಇರತ್ತೆ.
ಹಾಫ್ ಬರುತ್ತೆ. ಹ್ಮ್
ನೆಕ್ಕು ಅಷ್ಟೇ, ನಿಮಗೆ ಬ್ಯಾಕ್ ಸೈಡ್ ನೆಕ್ಕೂ ಕ್ಲೀನ್ ಆಗಿರತ್ತೆ, ಬ್ಯಾಕ್ ಸೈಡ್ ಫ್ರಂಟ್ ಅಲ್ಲೂ ಅಷ್ಟೇ ತುಂಬಾ ಡೀಪ್ ಇರಲ್ಲ, ಕರೆಕ್ಟ್ ಲೆಂತ್ ಅಲ್ಲಿ ಇರತ್ತೆ.
ಹ್ಮ್ ತುಂಬಾ ಡೀಪ್ ಇಲ್ಲ. ಹ್ಮ್
ನೋಡಿ, ಇದು ಸೆಲ್ವಾರ್ ಬಾಟಮ್ ಬರತ್ತೆ.
ಹ್ಮ್
ಈ ಸೆಲ್ವಾರ್ ಬಾಟಮ್ ಅಲ್ಲಿ ತುಂಬಾ ಚೆನ್ನಾಗಿ ಅಗ್ಲಾನು ಕೊಟ್ಟಿರ್ತೀನಿ, ಉದ್ದನು ಫಾರ್ಟಿ ಟೂ ಸೈಜ್ ಲೆಂತ್ ಇರತ್ತೆ.
ಹ್ಮ್
ನಿಮ್ಗೆ ಫಾರ್ಟಿ ಟೂ ಲೆಂತ್ ಇರೋದ್ರಿಂದ ನಿಮ್ಗೆ ಎಲ್ಲಾ ಕಡೆ ಸಿಗೋದು ನಿಮ್ಗೆ ತರ್ಟಿ ಸಿಕ್ಸ್ ತರ್ಟಿ ಏಟು ಆ ತರ ಲೆಂತ್ ಅಲ್ಲೇ ಸಿಗತ್ತೆ.
ಹ್ಮ್
ನಿಮ್ಗೆ ಉದ್ದ ಇರೋರ್ಗೆಲ್ಲಾನು ತುಂಬಾ ಚೆನ್ನಾಗಿ ಲೆಂತ್ ಇರತ್ತೆ. ಇದ್ರಲ್ಲಿ ಏನ್ ಗೊತ್ತಾ, ಒಂದು ನೋಡಿ ರೆಡಿ ಟು ವೇರ್ ಇರತ್ತೆ.
ಹ್ಮ್
ಬಾಟಮು ಅಗ್ಲ ವಿಡ್ತು ಲೆಂತು ಎಲ್ಲ ತುಂಬಾ ಚೆನ್ನಾಗಿ ಕೊಟ್ಟಿರ್ತೀವಿ.
ಓಕೆ,
ಇವಾಗ ನೋಡಿ, ನಾಡ ಇರತ್ತೆ, ಪ್ರತಿ ಒಂದು ಬಾಟಮ್ ಅಲ್ಲೂ ಎರಡ್ ಪಾಕೆಟ್ ಇರತ್ತೆ, ಕಂಪಲ್ಸರಿ ಎರಡು ಪಾಕೆಟ್ ಇಟ್ಟಿರ್ತೀವಿ ನಾವು.
ಎರಡು ಪ್ಯಾಕೆಟ್ ಇದೆಯಾ? ಹ್ಮ್
ನೋಡ್ಕೊಳ್ಳಿ, ಎರಡ್ ಪಾಕೆಟ್ ಮತ್ತೆ ಒಂದ್ ಮೊಬೈಲ್ ಇಟ್ಕೊಳ್ಳೋ ಅಷ್ಟು ಉದ್ದನೂ ಇಟ್ಟಿರ್ತೀವಿ.
ಹ್ಮ್
ಇದು price thousand two hundred rupees. ಯಾವ ಸೈಜ್ ತಗೊಂಡ್ರು ಅಷ್ಟೇ price thousand two hundred rupees.
ಹ್ಮ್
ನೋಡ್ಕೊಳ್ಳಿ, ಈ ತರ ಈ ಡಿಸ್ಕೌಂಟ್ ಇರಲ್ಲ, ಇದೆಲ್ಲ ಫಿಕ್ಸೆಡ್ ಪ್ರೈಸ್ ಇರುತ್ತೆ.
ಮೇಡಮ್, ಇದರಲ್ಲಿ ಡಿಸ್ಕೌಂಟ್ಸ್ ಸಿಗಲ್ವಾ? ಫಿಕ್ಸೆಡ್ ಪ್ರೈಸ್ ಇರುತ್ತೆ.
ಫಿಕ್ಸೆಡ್ ಪ್ರೈಸ್ ಇರುತ್ತೆ.
ಹ್ಮ್
ನೀವು ಎಲ್ಲೋದ್ರೂ, ನೀವು ಯಾವ ಕಡೆ ಚಿತ್ರಕಲಾ ಪರಿಷತ್ ಆಗಲಿ, ನೀವು ಆನ್ಲೈನ್ ಆಗಲಿ, ಈ Jaipur cotton readymade full set ನೀವು ತೌಸಂಡ್ ಟೂ ಹಂಡ್ರೆಡ್ಗೆ ಸಾಧ್ಯನೇ ಇಲ್ಲ ಸಿಗುತ್ತೆ.
ಹಾಂ
ಇದು ನಮ್ದು ಓನ್ ಮ್ಯಾನುಫ್ಯಾಕ್ಚರ್ ಇರೋದ್ರಿಂದ ಇದು ಹೋಲ್ಸೇಲ್ ಪ್ರೈಸ್ ಆಗಿ ಕೊಡ್ತಾ ಇರೋದು.
ಓಕೆ
ಪ್ರೈಸ್ ತೌಸಂಡ್ ಟೂ hundred ರುಪೀಸೇ ಇರುತ್ತೆ.
ಓಕೆ
ಆಯ್ತಾ? ಮುಂದಕ್ಕೆ ಚೇಂಜ್ ಆದಾಗ ಚೇಂಜ್ ಆಗುತ್ತೆ ಅಷ್ಟೇ ಹೊರತು ನಿಮ್ಗೆ ಇವಾಗಂತೂ ತೌಸಂಡ್ ಟೂ ಹಂಡ್ರೆಡೇ ಇದೆ.
ಹ್ಮ್ ಕೊಡ್ತಾ ಇದ್ದೀರಾ.
ನೋಡಿ ಎಷ್ಟು ಅಗ್ಲ. ಮತ್ತೆ ಇದರಲ್ಲಿ ದುಪ್ಪಟ್ಟ ಮಾತ್ರ ಸೂ ಸಾಫ್ಟ್ ಆಗಿ ಚೆನ್ನಾಗಿರತ್ತೆ, ನಿಮ್ಗೆ ಚೆನ್ನಾಗಿ ಬಾಳ್ಕೆನೂ ಬರುತ್ತೆ, ಅಗ್ಲ ಇರತ್ತೆ, ದೊಡ್ಡದಾಗಿರತ್ತೆ, ಉದ್ದನೂ ಇರತ್ತೆ.
ಹ್ಮ್ ಹ್ಮ್
ಮತ್ತೆ ನೋಡ್ಕೊಳ್ಳಿ, ಪ್ರಿಂಟ್ಗಳು ಅಷ್ಟೇ ಮ್ಯಾಚಿಂಗು ಎಲ್ಲ ಕ್ಲೀನಾಗಿ ಕೊಟ್ಟಿರ್ತಾರೆ.
ಪ್ರಿಂಟ್ ತುಂಬಾ ಚೆನ್ನಾಗಿದೆ. ಹ್ಮ್
ನಿಮ್ಗೆ ಈ ತರ Jaipur cotton readymade readymade set ನಿಮ್ಗೆ ಎಲ್ಲೂ ಸಿಗಲ್ಲ.
ಹಾ
ಸಿಕ್ಕಿದ್ರು ನಿಮ್ಗೆ two thousand two thousand five hundred ಹಂಗೆಲ್ಲ ಮಾರ್ತಾರೆ. ನಾನು ನೋಡಿದ್ದೀನಿ, ಅದನ್ನೆಲ್ಲ ನಾನು ವಿಚಾರಿಸಿದ್ದೀನಿ.
ಹ್ಮ್ ಓಕೆ.
ನಂದು ಹೋಲ್ಸೇಲ್ ಪ್ರೈಸ್ ಇರತ್ತೆ.
ಹ್ಮ್ ದುಪ್ಪಟ ತುಂಬಾ ಚೆನ್ನಾಗಿದೆ.
ನೋಡಿ ದುಪ್ಪಟ್ಟ ನೋಡಿ ಎಷ್ಟು ಚೆನ್ನಾಗಿದೆ, ಮತ್ತೆ ಸಾಫ್ಟ್ ಆಗಿರತ್ತೆ.
ಹೌದು, ತುಂಬಾ ಸಾಫ್ಟ್ ಇದೆ.
ಮಲ್ಮಲ್ ಬಟ್ಟೆ ಅಷ್ಟು ಚೆನ್ನಾಗಿರತ್ತೆ.
ಹೌದು
ನಿಮ್ಗೆ ಅಷ್ಟು ಬಾಳ್ಕೆ ಬರುತ್ತೆ ಅಂದ್ರೆ ಅಷ್ಟು ಬಾಳ್ಕೆ ಬರುತ್ತೆ. ನೋಡಿ ಎಷ್ಟು ಉದ್ದನೂ ಇದೆ, ನೋಡ್ಕೋಬಹುದು.
ಹೌದು, ತುಂಬಾ ಎರಡೂವರೆ ಮೀಟರ್ ಇದೆಯಾ?
ಉದ್ದನೂ ಹೌದು, ಎರಡೂವರೆ ಎರಡು ಕಾಲು ಒಂದೊಂದ್ ಸರಿ ಒಂದೊಂದ್ ತರ ನೋಡ್ಕೊಂಡ್ ಬರತ್ತೆ, ಕರೆಕ್ಟ್ ಆಗಿರತ್ತೆ.
ಎರಡು ಕಾಲ್ ಇದೆಯಾ? ಹಾ, ಚೆನ್ನಾಗಿದೆ, ಕರೆಕ್ಟ್ ಆಗಿದೆ.
ನಿಮ್ಗೆ ನೋಡಿ ನಾನು ಹಾಕೊಂಡೆ, ನಾನು ವೇರ್ ಮಾಡೇ ತೋರಿಸ್ತೀನಿ.
ಹೌದು.
ನೋಡ್ಕೊಳ್ಳಿ ಉದ್ದ ಎಷ್ಟಿರತ್ತೆ ಅಂತ ನೋಡ್ಕೊಳ್ಳಿ.
ಹ್ಮ್ ತುಂಬಾ ಉದ್ದ ಇದೆ ಬಿಡಿ.
ನೋಡಿ ಇಷ್ಟು ಸಾಕಲ್ವಾ ಎಲ್ಲರಿಗೂ?
ಹಾ, ಸಾಕು.
ನೋಡಿ ಇಷ್ಟು ಆ ತರ ಉದ್ದನೂ ಇರುತ್ತೆ.
ಹಾ, ಸಾಕು, ಚೆನ್ನಾಗಿದೆ.
ಪ್ರೈಸ್ ತೌಸಂಡ್ ಟೂ ಹಂಡ್ರೆಡ್ ಇರೋದ್ರಿಂದ ಅಫೋರ್ಡಬಲ್ ಆಗಿರುತ್ತೆ, ನಿಮಗೆ ಚೆನ್ನಾಗಿ ಬಾಳ್ಕೆ ಬರುತ್ತೆ.
ಹ್ಮ್ ಬಾಳಿಕೆ ಬರುತ್ತೆ,
ಮತ್ತೆ ಇನ್ನೊಂದು ಏನಂದ್ರೆ ನೀವು ಬಿಸಿಲಿಗೊಂದು ಹಾಕಬೇಡಿ ಅಷ್ಟೇ. ಬಿಸಿಲ್ಗೆ ಹಾಕಿಲ್ಲ ಅಂದ್ರೆ ಲೈಫ್ ಟೈಮ್ ತುಂಬಾ ಚೆನ್ನಾಗಿ ಕೊಡುತ್ತೆ.
ಬಿಸಿಲಿಗೆ ಹಾಕ್ಬಾರ್ದು,
ಒಬ್ಬೊಬ್ರಿಗೆ ಎರಡು ವರ್ಷ, ಮೂರು ವರ್ಷ, ಐದು ವರ್ಷ ಕೂಡ ಕೊಡುತ್ತೆ. ಅಷ್ಟು ಚೆನ್ನಾಗಿ ಬಾಳ್ಕೆ ಬರುತ್ತೆ. ಈ ಜೈಪುರ್ ಕಾಟನ್ನೇ ಆ ತರ ಇರುತ್ತೆ.
ಬಾಳಿಕೆ ಬರುತ್ತೆ. ಹಾ,
ಕೂಲ್ ಅಂದ್ರೆ ಕೂಲು. ನೀವೆಂತ ಬಿಸಿಲಲ್ಲಿ ನೀವು ಬ್ಲ್ಯಾಕ್ ಕಲರ್ ಹಾಕೊಂಡ್ರು ನಿಮ್ಗೆ ಶೆಕೆ ಆಗಲ್ಲ.
ಸೆಕೆ ಆಗೋಲ್ಲ.
ಆ ತರ ಶೆಕೆ ಆಗದೆ ಇರೋಂಥದ್ದು ಡೈಲಿ ವೇರು, ಆಫೀಸ್ ವೇರು ಯಾವ ಬೇಕಾದ್ರೂ ಹಾಕೋಬಹುದು.
ಹಾ, ಓಕೆ.
ಯಾವ ತರ ಯೂಸ್ ಮಾಡಿದ್ರು ಏನು ಆಗಲ್ಲ. ಈ ಸೈಜಸ್ ಅಲ್ಲಿ ಸಿಗಲ್ಲ, ಅವ್ರಿಗೆ ಬೇರೆ ತರ ಸಿಗತ್ತೆ.
ಇದರಲ್ಲಿ ತರ್ಟಿ ಏಟ್ ಎಲ್ಲ ಸಿಕ್ಕಲ್ಲ ಸಿಗಲ್ಲ. ಓಕೆ. ಹ್ಮ್
ಮತ್ತೆ ಫಿಫ್ಟಿ ಟೂ ಸೈಜ್ ಕೂಡ ಸಿಗತ್ತೆ.
ಫಿಫ್ಟಿ ಟೂ ಸಿಗುತ್ತೆ.
ಹೌದು,
ಓಕೆ. ಇನ್ನ ಕಲರ್ಸ್ ಪ್ರಿಂಟ್ಸ್ ಎಲ್ಲ ಬರುತ್ತಾ ಜೈಪುರ್ ಕಾಟನ್ ಅಲ್ಲಿ?
ಹಾ ಒಂದೊಂದ್ ಸರಿ ಒಂದೊಂದ್ ಪ್ರಿಂಟ್ಸು, ಒಂದೊಂದ್ ಕಲರ್, ಒಂದ್ ಸರಿ ಒಂದ್ ತರ ಬರಲ್ಲ.
ಹಾ,
ನಾವು ಕಂಟಿನ್ಯೂ ಮಾಡಿಸ್ತಾನೆ ಇರ್ತೀವಿ.
ಓಕೆ.
ಒಂದೊಂದ್ ಸಲಿ ಒಂದೊಂದ್ ವೆರೈಟೀಸ್ ಮಾಡಿಸ್ತಾ ಇರ್ತೀವಿ.
ಇದು ಓಪನ್ ಮಾಡಿ.
ಇವಾಗ ನೋಡ್ಕೊಳ್ಳಿ, ಇವಾಗ ಇದನ್ನು ನೋಡಿ, ಇದನ್ನು ಅಷ್ಟೇ ಚೆನ್ನಾಗಿರತ್ತೆ.
ಹ್ಮ್ ಹಾ, ಈ ಪ್ರಿಂಟ್ ಕೂಡ ಚೆನ್ನಾಗಿದೆ, ಕಾಂಬಿನೇಷನ್ ಚೆನ್ನಾಗಿದೆ ಇದು.
ಹೌದು ನೋಡಿ, ಲೈಟ್ ಆಗಿ ಎಲಿಗೆಂಟ್ ಆಗಿರತ್ತೆ.
ಹ್ಮ್
ಆಯ್ತಾ? ಇದ್ರದ್ದು ದುಪ್ಪಟ್ಟನು ತೋರಿಸ್ತೀನಿ ನೋಡಿ.
ಹ್ಮ್
ನಿಮ್ಗೆ ಸಾರಿ ಪನ್ನ ಅಗ್ಲ ದುಪ್ಪಟ್ಟ ಬರತ್ತೆ.
ಓಕೆ. ಇದಂತೂ ತುಂಬಾ ಸಾಫ್ಟ್ ಆಗಿದೆ ದುಪ್ಪಟ್ಟ.
ಹಾ, ತುಂಬಾ ಸಾಫ್ಟ್ ಆಗಿರತ್ತೆ.
ಹ್ಮ್ ಹ್ಮ್
ದುಪ್ಪಟ್ಟ ಮಾತ್ರ ನೋಡ್ಕೊಳ್ಳಿ, ಎಷ್ಟು ಅಗ್ಲ ಎಷ್ಟು ಉದ್ದ ನೋಡ್ಕೊಳ್ಳಿ.
ಹೌದು,
ಎಲ್ಲ ಸಾರಿ ಪನ್ನ, ಎಲ್ಲೂ ದುಪ್ಪಟ್ಟ ಇಷ್ಟು ದೊಡ್ಡದ್ ಬರಲ್ಲ.
ಇವಾಗೆಲ್ಲ ಇಷ್ಟು ದೊಡ್ಡ ದುಪ್ಪಟ್ಟ ಬರೋದು ಸ್ವಲ್ಪ ಕಡಿಮೆ ಆಗಿದೆ. ಹೌದು.
ಈ ಜೈಪುರ್ ಕಾಟನ್ ಈ ಈ ಸೆಟ್ಗಳಲ್ಲಿ ನಾನು ಸುಮಾರು ಇಪ್ಪತ್ತು ವರ್ಷದಿಂದ ಇದನ್ನ ನಾನು ನೋಡಿಸ್ತಾ ಇರೋದು.
ಹಾ, ಓಕೆ, ತುಂಬಾ ಚೆನ್ನಾಗಿದೆ.
ಈ ಈ ಬಟ್ಟೆ ಎಲ್ಲ ಈ ತರ ಎಲ್ಲ. ಆದ್ರೆ ಒಂದ್ಸರಿ ಒಂದ್ಸರಿ ಒಂದ್ ಕಲರ್, ಒಂದ್ ಡಿಸೈನು, ಒಂದ್ ಪ್ರಿಂಟ್ಗಳು ಬರ್ತಾ ಇರತ್ತೆ, ಕಂಟಿನ್ಯೂಸ್ ಬರ್ತಾನೆ ಇರುತ್ತೆ.
ಹ್ಮ್ ಇವಾಗ ಸದ್ಯಕ್ಕೆ ನಿಮ್ಮ ಹತ್ರ ಎಲ್ಲೋ ಇದೆ. ಇದೆ, ಮೆರೂನ್ ಇದೆ.
ಹೌದು ಹೌದು.
ಹ್ಮ್
ನೋಡಿ, ಇವಾಗ ಪ್ಯಾಂಟು ಅಷ್ಟೇ, ಎಲ್ಲೂ ನಿಮ್ಗೆ ಈ ತರ ಪ್ಯಾಂಟ್ ಕೊಡಲ್ಲ. ಈ ತರ ಹೌದು, ತೈಸ್, ಹೌದು, ತೈಸ್ ದಪ್ಪ ಇರೋರಿಗೆಲ್ಲ ತುಂಬಾ ಅಗಲವಾಗಿ ಪರ್ಫೆಕ್ಟ್ ಆಗಿರುತ್ತೆ ನೋಡ್ಕೊಳ್ಳಿ.
ಇವಾಗ ಲೇಡೀಸ್ಗೆಲ್ಲ ಸ್ವಲ್ಪ ಸೈಜ್ ದಪ್ಪ ಇರೋರು ಕೂಡ ಇದೆಲ್ಲ ಕರೆಕ್ಟ್ ಆಗಿ ಆಗತ್ತೆ. ಹಾ, ನೋಡಿ, ಇದೆಲ್ಲ ಪರ್ಫೆಕ್ಟ್ ಆಗಿರತ್ತೆ.
ಹಾ ಹೌದೌದು, ನಮ್ಮಲ್ಲಿ ಹಿಡಿಯೋದಿಲ್ಲ.
ಯೂಶಲಿ ಎಲ್ಲರಿಗೂ ಇಲ್ಲೇ ಹಿಡಿಯತ್ತೆ ಅಂತ ಹೇಳ್ತಾರೆ ಯೂಶಲಿ.
ಮತ್ತೆ length main importance, forty two length ಯಾರು ಕೊಡಲ್ಲ.
ಹ್ಮ್ length ಹೌದು. ಹ್ಮ್ ಹೌದು.
ಹೌದು, ತರ್ಟಿ ಸಿಕ್ಸ್ ತರ್ಟಿ ಏಯ್ಟ್ ಕೊಡ್ತಾರೆ.
ಹ್ಮ್
ನಮ್ಮಲ್ಲಿ ನೋಡಿ, ನೀವು ಎಲ್ಲೂ ಎಲ್ಲೂ ಸಿಗದೆ ಇರೋ ಹಂಗೆ ಮಾಡ್ತೀವಿ. ಎರಡು ಪಾಕೆಟ್ ಅಂತೂ ಖಂಡಿತ ಇರುತ್ತೆ, ನಾಡ ಇರುತ್ತೆ, ರೆಡಿ ಟು ವೇರ್.
ಹಾ ಹಾ
ಮತ್ತೆ ಓವರ್ಲಾಕು ಇರುತ್ತೆ ಇದಕ್ಕೆ.
ಹಾ ಓಕೆ.
ಓವರ್ಲಾಕು ಇರೋದ್ರಿಂದ ನಿಮಗೆ ಇದು ಸ್ಟಿಚಿಂಗ್ ಮಾಡ್ಕೊಳ್ಳೋ ಕೆಲಸನೇ ಇಲ್ಲ.
ಹ್ಮ್ ಸ್ಟಿಚಿಂಗ್ ಬಾಳಿಕೆ ಕೂಡ ಜಾಸ್ತಿ ದಿನ ಬರುತ್ತೆ. ಹ್ಮ್
ಇವಾಗ ಹೋಗದ್ವಾ ಹಾಕೊಂಡ್ವಾ ready, ready to wear.
ಹಾ okay, ready to wear.
ಹಾಂ, ನನ್ನ ಕಸ್ಟಮರ್ಸ್ ಎಲ್ಲ ಅಷ್ಟೇ ರೆಡಿ ಟು ವೇರ್ ತಗೊಂಡೋಗ್ಬಿಡ್ತಾರೆ, ಓಪನ್ ಸತ ಮಾಡಲ್ಲ.
Okay. ಹ್ಮ್
ನಾ ಎಲ್ಲಿ ಹೋದ್ರೆ ಅಲ್ಲೇ ಹೋಗಿದ ತಕ್ಷಣ ಹಾಕೊಂಡ್ಬಿಡ್ತಾರೆ.
ಹಾ
ಆ ಥರ ಅಷ್ಟು ನಂಬಿಕೆ ನಮ್ಮ ಅಂಗಡಿಗೆ.
ಹ್ಮ್ ಇಷ್ಟು ಡಿಸೈನ್ಸ್, ಇಷ್ಟು ಕಲರ್ ಸಿಗುತ್ತಾ?
ಈ ಥರ ಇವಾಗ ಸದ್ಯಕ್ಕೆ ಈ ಥರ ಡಿಸೈನ್ಸ್ ಎಲ್ಲ ಇದೆ.
ಓಕೆ
ಒಂದು ಪ್ರೈಸ್ ಪ್ರೈಸ್ ಎಲ್ಲ thousand two hundred rupees.
Okay. ಹಾಂ,
Size fifty ಟೂವರೆಗೂ ಬರುತ್ತೆ.
ಫಿಫ್ಟಿ ಟೂವರೆಗೂ ಬರುತ್ತೆ.
Five X L five X L.
ಹ್ಮ್, ಈ ಗ್ರೀನ್ ಎಲ್ಲ ತುಂಬಾ ಚೆನ್ನಾಗಿದೆ.
ಹಾಂ, ಇದೆಲ್ಲ ನೋಡಿ ಒಂದೊಂದು ಸರಿ ಒಂದೊಂದು ಥರ ಪ್ರಿಂಟ್ ಬರುತ್ತೆ ನೋಡಿ.
ಈ ಮೆರೂನ್ ಕೂಡ ಚೆನ್ನಾಗಿದೆ. ಹಾಂ ಹಾಂ ಓಕೆ.
ಇದು ಇಕ್ಕತ್ ಪ್ರಿಂಟು, ಸಣ್ಣ ಬೋಟಿ ಪ್ರಿಂಟು, ಇದು ಅಜ್ರಕ್ ಪ್ರಿಂಟು, ಆ ಥರ ಒಂದೊಂದು ಒಂದೊಂದು ಥರ ಪ್ರಿಂಟ್ಸ್ ಬರ್ತಾನೆ ಇರ್ತವೆ. ಈ ಥರ ಲೈಟ್ ಕಲರ್ಸ್ ಇವಾಗಿನ ಟ್ರೆಂಡಲ್ಲಿ ಲೈಟ್ ಕಲರ್ಸ್ ತುಂಬ ಇಷ್ಟಪಡ್ತಾರಲ್ಲ, ಇವಾಗ ಲೈಟ್ ಮೈಲ್ಡ್ ಯೆಲ್ಲೋ ಕಲರು ನೋಡಿ, ಈ ಥರ ನೋಡಿ ಕಲರ್ ಕಾಂಬಿನೇಷನ್ಸು, ಈ ಥರ ಯೆಲ್ಲೋ ಕಲರು ನೋಡಿ, ದುಪ್ಪಟ್ಟ
ಹೌದು. ಹ್ಮ್ ಹಾಂ, ಕಲರ್ ಚೆನ್ನಾಗಿದೆ. ಇವಾಗ ಫಾರ್ಟಿ ಟೂ ಸೈಜ್ ತೋರಿಸ್ರಿ. ಇದಕ್ಕಿಂತ ಕಡಿಮೆ ಬಂದವ್ರಿಗೆ ಏನು ಮಾಡ್ತೀರಿ, ಯಾವ ಥರ ಕೊಡ್ತೀರಾ?
ಅದೆಲ್ಲ ನಮಗೆ ಅವ್ರಿಗೆ ವೆರೈಟೀಸೇ ಬೇರೆ ಇರುತ್ತೆ.
ಬೇರೆ ಇದೆಯಾ, ತೋರಿಸ್ತೀರಾ?
ಅದನ್ನೆಲ್ಲ ತೋರಿಸಿ ನೋಡಿ.
ಹಾಂ.
ಇವಾಗ ಇದೇನು ಗೊತ್ತಾ, ಫುಲ್ ರೆಡಿಮೇಡ್ ಸೆಟ್ಟಲ್ಲಿ ಇದು ಬಾಟಿಕಲ್ಲಿ ಬಾಟಿಕಲ್ಲಿ ಏನು ಗೊತ್ತಾ, ಇದು plain with bottom dupatta printed ಇದೆ, ಈ ಥರ ಇರುತ್ತೆ.
ಹ್ಞೂ ಹಾಂ
ಇದು ಪ್ರಿಂಟೆಡ್ ಬಾಟಿಕ್ಕು, ಇದೆಲ್ಲ ಉಜ್ಜೈನ್ದು ಬರುತ್ತೆ, ಅದು ಅಷ್ಟೇ ಚೆನ್ನಾಗಿರುತ್ತೆ. ಇದು ನಿಮಗೆ ಒಂದು ಸ್ಪೆಷಲ್ ಏನಂದರೆ ಈ ಥರನೂ ಮಾಡಿಸಿರ್ತೀವಿ ನೋಡ್ಕೊಳ್ಳಿ.
ಹ್ಞೂ
ಆನ್ಲೈನಲ್ಲಿ ಸಿಗೋದೇ ಬೇರೆ ಥರ, ನಮ್ಮಲ್ಲೇ ಸಿಗೋದೇ ಬೇರೆ ಥರ.
ಹ್ಞೂ ಓಕೆ.
ಇವಾಗ ನೋಡಿ ಫಿಟ್ಟಿಂಗ್ ನನ್ನ ಟಾಪ್ ಬಗ್ಗೆ ನಾನು ಅವಾಗಲೇ ಹೇಳಿದ್ದೀನಿ.
ಹೌದು.
ಬಿಡ್ತಲ್ಲಿ ಮತ್ತು ಸ್ಲಿಟ್ ಹತ್ರ ಹೊಟ್ಟೆ ಹತ್ರ ನೀಟಾಗಿ ಕೂರಂಗೆ ಮಾಡಿರ್ತೀನಿ.
ಹಾಂ,
ಮತ್ತು ಸ್ಲೀವ್ಸ್ ಆಗಲಿ ನೆಕ್ ಆಗಲಿ ಎಲ್ಲ ಪರ್ಫೆಕ್ಟಾಗಿ ಕೊಟ್ಟಿರ್ತೀನಿ.
ಇದು ಎಲ್ಲ ಓನ್ ಮ್ಯಾನುಫ್ಯಾಕ್ಚರ್ ಮಾಡ್ತಿದ್ದೀರಾ?
ಎಲ್ಲ ಓನ್ ಮ್ಯಾನುಫ್ಯಾಕ್ಚರಿಂಗ್. ಇದೆಲ್ಲ ಸ್ಕಂದ ಬ್ರ್ಯಾಂಡ್ ಅಂತ ನಾನು ಹಾಕ್ಬಿಟ್ಟಿರ್ತೀನಿ ನೋಡಿ, ಸ್ಕಂದ ಅಂತ ಬ್ರ್ಯಾಂಡ್ ಇರುತ್ತೆ.
ಸ್ಕಂದ ಅಂತ ಇರುತ್ತಾ? Okay.
ಅವಾಗಲೇ ನೋಡ್ಸಿದ್ದು ಜನರಲ್ Salwar bottom ತೋರಿಸಿದ್ದೆ.
Jaipur cotton. Okay.
ಇವಾಗ ಇದು straight cut pant.
Straight cut pant.
ಇದೇನು ಎಲ್ಲ ಕಡೆ ಸಿಗೋದು ಲೆಂತ್ ಇಷ್ಟೇ ಇಷ್ಟು ನೋಡಿ, ಇಷ್ಟೇ ಸಿಗೋದು.
ಹೌದು, ಆ್ಯಂಕಲ್ ಲೆಂತ್ ಸಿಗುತ್ತೆ.
ನಂದಾದರೆ ಹಾಂ ನಂದಾದರೆ ಫಾರ್ಟಿ ಲೆಂತ್ ಇರುತ್ತೆ.
ಫುಲ್ ಲೆಂತ್ ಇದೆಯಾ? ಹಾಂ, ಸ್ವಲ್ಪ ದಪ್ಪ ಇರೋರು ಕೂಡ ವೇರ್ ಮಾಡ್ಬೋದು ಇದೆಲ್ಲ.
ಹೆಂಗಿರುತ್ತೆ, ತುಂಬ ದಪ್ಪ ಇರೋರು ಅವ್ರವ್ರ ಸೈಜ್ಗೆ ಕರೆಕ್ಟಾಗಿ ತಕ್ಕನಂಗೆ ಎಲಾಸ್ಟಿಕ್ ಚೆನ್ನಾಗಿ ಹಾಕ್ಸಿರ್ತೀನಿ.
ಹ್ಞೂ ಹ್ಞೂ
ಮತ್ತು ನಾಡ ಇದ್ದೇ ಇರುತ್ತೆ, ಯಾರಿಗೆ ಹಂಗೆ ಸೊಂಟ ದಪ್ಪ ಸಣ್ಣ ಇರ್ತಾರೆ.
ಓಕೆ.
ಮತ್ತು ಎರಡು ಪಾಕೆಟ್ ಅಂತೂ ಇದ್ದೇ ಇರುತ್ತೆ ನೋಡಿ.
ಹ್ಞೂ
ಪಾಕೆಟ್ ಅಂತೂ ಸೂಪರಾಗಿ ದುಡ್ಡು ದೊಡ್ಡದಾಗಿ ಇಟ್ಟಿರ್ತೀನಿ, ಮೊಬೈಲ್ ನೀಟಾಗಿ ಇಟ್ಕೋಬೋದು.
ಮೊಬೈಲ್ ಇಟ್ಕೋಬೋದು, ಒಂದು ಸಣ್ಣ ಪರ್ಸ್ ಕೂಡ ಇಟ್ಕೊಳ್ಬೋದು.
ಮತ್ತು ಲೆಂತು ತುಂಬ ಚೆನ್ನಾಗಿ ಇಟ್ಟಿರ್ತೀನಿ.
ಹಾಂ
ಮತ್ತು ಇದು ನೋಡಿ, ಈ ಬಿಡ್ತು ಕೂಡ ಅಷ್ಟೇ ಇರುತ್ತೆ.
ಮೇಡಮ್, ಏನು ಲೆಂತ್ ಬರುತ್ತೆ ಇದು?
ಇದು ಲೆಂತ್ ಫಾರ್ಟಿ ಇರುತ್ತೆ.
ಫಾರ್ಟಿ ಇರುತ್ತೆ, ಓಕೆ.
ಹಾಂ, ಫಾರ್ಟಿ ಇರುತ್ತೆ. ನೀವೆಲ್ಲ ಕಡೆ ಸಿಗೋದು thirty six thirty seven last minimum.
ಹ್ಞೂ ದುಪ್ಪಟ್ಟ ಇದು ಅದೇ ಥರ ಬರುತ್ತಾ ಪ್ರಿಂಟು?
ದುಪ್ಪಟ್ಟನು ಅದಕ್ಕೆ ಸೇಮ್ ಪ್ರಿಂಟೆಡ್ ಇರುತ್ತೆ.
ಸೇಮ್ ಪ್ರಿಂಟ್. ಹಾಂ
ಇದೆಲ್ಲ ಸಾಫ್ಟ್ ಕಾಟನ್ ಇರುತ್ತೆ.
ಹಾಂ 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 ಹಾಂ
ಮಲ್ಮಲ್ ಕಾಟನ್ ಅಂತಾರಲ್ಲ, ಒಳ್ಳೆ ಕಾಟನ್ ಅದು, ಆ ಥರ ಇರುತ್ತೆ ನೋಡಿ.
ಚೆನ್ನಾಗಿದೆ ದುಪ್ಪಟ್ಟ ಎಲ್ಲ.
ದುಪ್ಪಟ್ಟ ಆಗಲೂ ಸೂಪರಾಗಿರುತ್ತೆ.
ಹ್ಞೂ ಫಾರ್ಟಿ ಟೂ ಇಂದ ಫಿಫ್ಟಿ ಟೂವರೆಗೂ ಸೈಜಸ್ ಸಿಗುತ್ತೆ.
ಫಿಫ್ಟಿ ಟೂವರೆಗೂ ತುಂಬ ಸೈಜಸ್ ಸಿಗುತ್ತೆ. ಎಸ್ಸು ಎಮ್ಮು ಮಾತ್ರ ಅವ್ರಿಗೆ ಬೇರೆ ಥರ ಇರುತ್ತೆ, ಅದನ್ನಲ್ಲಿ ಬೇರೆ ಟೈಪ್ ಕೊಡ್ತೀವಿ.
ಹ್ಞೂ ಹಾಂ ಮೇಡಮ್, ಏನು ಪ್ರೈಸ್ ಆಗುತ್ತೆ ಇದು?
ಇದು thousand five hundred.
Thousand five hundred ಆಗುತ್ತೆ.
ಇವಾಗ ನೋಡಿ, ಇದು ಪ್ಲೇನ್ ಇರುತ್ತೆ.
ಹ್ಞೂ
ಪ್ಲೇನಲ್ಲಿ ಒಂದು ಎರಡು ಕಲರ್ ಇದೆ ನೋಡ್ಕೊಳ್ಳಿ.
ಹ್ಞೂ ಇದು ಫುಲ್ ಪ್ಲೇನ್ ಇದೆಯಾ?
ಇದಕ್ಕೆ ಪ್ಲೇನ್ ಅಂದರೆ ಪ್ರಿಂಟ್ ಸ್ಟ್ರೈಪ್ಸ್ ಬರುತ್ತೆ.
ಹಾಂ, ತುಂಬ ಚೆನ್ನಾಗಿದೆ. ಸ್ಟ್ರೈಟ್. ಹಾಂ
ಇವಾಗ ಸ್ವಲ್ಪ ಜನ ಉದ್ದ ಕಾಣಬೇಕು ಅನ್ನೋ ಸ್ಟ್ರೈಪ್ಸ್ ಹಾಕ್ಕೊತಾರೆ.
ಹಾಂ
ತುಂಬ ಎಲಿಗೆಂಟಾಗಿರುತ್ತೆ. ಆಫೀಸ್ ವೇರ್ಗಂತೂ ಸೂಪರ್ ಆಗಿರುತ್ತೆ.
ಚೆನ್ನಾಗಿದೆ, ಹೌದು.
ಇದು ನಾರ್ಮಲ್ ಸೆಲ್ವಾರ್ ಬಂದಿದೆ.
ಹ್ಞೂ
ಸ್ಟ್ರೇಟ್ ಕಟ್ ಪ್ಯಾಂಟು ಸಿಗುತ್ತೆ, ಸೆಲ್ವಾರು ಸಿಗುತ್ತೆ ಆ ಥರ.
ಹಾಂ
ಇವಾಗ ನೋಡಿ, ದುಪ್ಪಟ್ಟ ಆಗಲಿ ಎಲ್ಲನೂ ಅಷ್ಟೇ ಉದ್ದ ಇರುತ್ತೆ. ನಿಮಗೆ ದುಪ್ಪಟ್ಟ ಮಾತ್ರ ಸೂಪರ್ ಆಗಿರುತ್ತೆ.
ಹ್ಞೂ
ಯಾವತ್ತೇ ಆಗಲಿ ದುಪ್ಪಟ್ಟ ಮಾತ್ರ ಕಮ್ಮಿ ಅನ್ನೋದೇ ಕೊಡಲ್ಲ ನಾನು.
ಹೌದು, ದುಪ್ಪಟ್ಟ ಗ್ರ್ಯಾಂಡ್ ಇರಬೇಕು, ಗ್ರ್ಯಾಂಡ್ ಇರಬೇಕು, ಚೆನ್ನಾಗಿರಬೇಕು ದುಪ್ಪಟ್ಟ.
ಮತ್ತು ಹೌದು, ಡೀಸೆಂಟಾಗಿರ್ಬೇಕು, ಕ್ಲಾಸಿ ಆಗಿರ್ಬೇಕು, ಎಲ್ಲರೂ ಇಷ್ಟಪಡೋದೇ ಅದು.
ಹೌದು. ಹ್ಞೂ ಇದು ತುಂಬ ಎಲಿಗೆಂಟ್ ಆಗಿದೆ ಮೇಡಮ್ ಡ್ರೆಸ್ಸು.
ಎಲಿಗೆಂಟಾಗಿರುತ್ತೆ ನೋಡಿ.
ಹ್ಞೂ ಚೆನ್ನಾಗಿದೆ.
ನೀವು ಹಾಕ್ಕೊಂಡ್ರೂ ಸಾಫ್ಟಾಗಿ ತುಂಬಾ ಚೆನ್ನಾಗೂ ಕಾಣುತ್ತೆ ನೋಡ್ಕೊಳ್ಳಿ.
ಹ್ಞೂ
ನೋಡಿ, ಈ ಥರ ಹಾಕ್ಕೊಂಡಾಗ ನಿಮಗೆ ಲುಕ್ಕು ಅಷ್ಟೇ ಚೆನ್ನಾಗಿ ಬರುತ್ತೆ.
ಹ್ಞೂ ಮೇಡಮ್, ಏನು ಪ್ರೈಸ್ ಇದು?
Price thousand five hundred rupees. ಹಾಂ ಹೌದು, ಫಾರ್ಟಿ ಟೂ ಇಂದ ಫಿಫ್ಟಿ ಟೂವರೆಗೂ ಸಿಗತ್ತೆ.
Thousand five hundred ಆಗುತ್ತೆ. ಓಕೆ. ಹಾಂ ಮೇಡಮ್, ಏನು ಮೆಟೀರಿಯಲ್ ಇದೆ ಇದು?
ಇದು ಬಾಟಿಕ್ ಬಾಟಿಕ್ ಕಾಟನು.
ಕಾಟನಾ? ಹಾಂ,
ಈ ಈ ಕಾಟನ್ನೇ ನಿಮಗೆ ವೇರ್ ಮಾಡಿದ ತಕ್ಷಣ ಒಬ್ಬೊಬ್ಬರು ಎರಡು ಮೂರು ತೊಗೊಂಡಿದ್ದಾರೆ.
ತುಂಬ ಲುಕ್ಕಾಗಿರುತ್ತೆ. ಹಾಂ ಹೌದು.
ಯಾಕಂದರೆ ಇದು ದಪ್ಪ ನೋಡಿ, ಎಷ್ಟು ದಪ್ಪ ಚೆನ್ನಾಗೂ ಇರುತ್ತೆ, ಕ್ವಾಲಿಟಿ ಅಷ್ಟೇ ಚೆನ್ನಾಗಿರುತ್ತೆ.
ಹಾಂ, ದಪ್ಪ ಇದೆ, ಹೌದು. ಇಲ್ಲಿ ಥ್ರೆಡ್ ವರ್ಕ್ ಕೂಡ ಇರೋದ್ರಿಂದ ಲುಕ್ ವೈಸ್ ತುಂಬ ಚೆನ್ನಾಗಿರುತ್ತೆ.
ಹಾಂ, ಏನೂ ಆಗಲ್ಲ ಮೇಡಮು. ಹಾಂ, ಏನೂ ಆಗಲ್ಲ.
ಇದ್ರಲ್ಲಿ ಕಲರ್ಸ್ ಎರಡನ್ನ ಅಥವಾ ಬರ್ತಾ ಇರುತ್ತಾ ಕಲರ್ಸು?
ಎರಡೇ ಇದೆ ಇವಾಗ ಸದ್ಯಕ್ಕೆ, ಇವಾಗ ಎರಡಿದೆ.
ಹ್ಞೂ
ಒಂದೊಂದು ಸಾರಿ ಪ್ರಿಂಟ್ಗಳು ಬರುತ್ತೆ, ಒಂದೊಂದು ಸಾರಿ ಪ್ಲೇನ್ ಬರುತ್ತೆ.
ಹ್ಞೂ
ಇಲ್ಲಿ ವೆರೈಟಿ ಆಫ್ ಪ್ರಿಂಟ್ಸು ಬರುತ್ತೆ.
ಹ್ಞೂ
ಇವಾಗ ಸದ್ಯಕ್ಕೆ ಏನಿದೆ ಸ್ಟಾಕ್ ತೋರಿಸ್ತಾ ಇದ್ದೀನಿ.
ಹ್ಞೂ
ನಮ್ಮ ಶಾಪಿಗೆ ಬಂದಾಗ ಒಬ್ಬೊಬ್ರ ಸೈಜಲ್ಲಿ ಒಂದೊಂದು ಥರ ಇರುತ್ತಲ್ವ, ಅದು ನೋಡಿ ಕೊಡ್ತೀನಿ ಆ ಥರ.
ಹ್ಞೂ ಓಕೆ.
ಇದು ಬಾಟಿಕ್ ಕಾಟನಲ್ಲಿ, ಇದು ಒರಿಜಿನಲ್ ಬಾಟಿಕ್ ಇರುತ್ತೆ.
ಹ್ಞೂ ಓಕೆ.
ನಿಮಗೆ ಇವಾಗ ಕಾಂಟ್ರಾಸ್ಟ್ ಆಗಿರುತ್ತೆ, ಟಾಪು ಬಾಟಮ್ ದುಪ್ಪಟ್ಟ ಕಾಂಟ್ರಾಸ್ಟ್ ಇರುತ್ತೆ.
ಹ್ಞೂ
ಇದಕ್ಕೆ ನಾವು ಸ್ವಲ್ಪ ವರ್ಕ್ ಮಾಡಿಸಿದ್ದೀವಿ.
ಹ್ಞೂ
ಇದನ್ನೆಲ್ಲ ನಮ್ಮ ಓನ್ ಮ್ಯಾನುಫ್ಯಾಕ್ಚರಿಂಗ್ ವರ್ಕ್ ಮಾಡಿರೋದು ನೋಡಿ.
ಓಕೆ.
ಈ ಥರ ಎಲ್ಲ ಬಾರ್ಡ್ರ್ ಹಾಕಿ ಇವಾಗ ನಾನು ಒಂದು ವೇರ್ ಮಾಡಿದ್ದೀನಿ ನೋಡಿ, ಆ ಥರನೇ ಇರುತ್ತೆ.
ಹ್ಞೂ Okay.
Normally washable dryer washing machine ನೀವು ವಾಶ್ ಮಾಡಿ ಹಾಕ್ಕೊಂಡಿದ್ದೀನಿ ನೋಡಿ, ಏನೂ ಆಗಲ್ಲ ನಿಮಗೆ. ನೋಡಿ, ಸ್ಲೀವ್ಸ್ಗೂ ವರ್ಕ್ ಬಂದಿದೆ.
ಹ್ಞೂ
ನೆಕ್ಕಲ್ಲಿ ಇದು ವರ್ಕ್ ಎಲ್ಲ ನಾವು ಸ್ವಂತ ಮಾಡಿಸಿರೋದು. ನೀವು ವಾಶ್ ಮಾಡಿದ್ರು ಏನಾಗದೇ ಇರಂಗೆ ಮಾಡಿಸಿದ್ದೀವಿ. ಇದಕ್ಕೆ ನೋಡಿ ಬಾಟಮು ಕಾಂಟ್ರಾಸ್ಟ್ ಬಾಟಮ್ ಇರುತ್ತೆ.
ಕಾಂಟ್ರಾಸ್ಟ್ ದುಪ್ಪಟ್ಟ. ಹ್ಞೂ
ಇವಾಗ ಏನು ಕಲರ್ ಇಲ್ಲಿ ಕಾಂಟ್ರಾಸ್ಟ್ ಕೊಟ್ಟಿರ್ತೀವೋ ಅದೇ ಕಲರ್ ಬಾಟಮ್ ಕೊಟ್ಟಿರ್ತೀವಿ.
ಹ್ಞೂ
ನಾರ್ಮಲ್ ಇದು ಸೆಲ್ವಾರ್ ಬಾಟಮ್ ಕೊಟ್ಟಿರ್ತೀವಿ.
ಓಕೆ.
ನೋಡಿ, ಸಲ್ವಾರ್ ಬಾಟಮು ಇದು ಫಾರ್ಟಿ ಟೂ ಸೈಜ್ನ ನಾನು ತೋರಿಸ್ತಾ ಇರೋದು.
ಹ್ಞೂ ಹ್ಞೂ
ನೋಡಿ, ಇವಾಗ ನಾಡ ಇರುತ್ತೆ, ಎರಡು ಪಾಕೆಟ್ ಇರುತ್ತೆ, ಲೆಂತ್ ಇರುತ್ತೆ, ಇದೆಲ್ಲ ಬಿಡ್ತಲ್ಲಿ ತುಂಬ ಚೆನ್ನಾಗಿರುತ್ತೆ.
ಹ್ಞೂ
ಅದಕ್ಕೆ ಕಾಂಟ್ರಾಸ್ಟ್ ದುಪ್ಪಟ್ಟ, ಇದು ಆರೆಂಜ್ಗೆ ಅಂದರೆ ಆರೆಂಜ್ಗೆ ಹಾಂ ಬ್ಲ್ಯಾಕ್ ಬಾರ್ಡರ್ ಬಂದಿರತ್ತೆ.
ಬ್ಲ್ಯಾಕ್ ಬಾರ್ಡರ್ ಬಂದಿದೆ.
ನೋಡಿ, ಈ ಥರ ದುಪ್ಪಟ್ಟನು ಸೂಪರಾಗಿರತ್ತೆ. ನೋಡಿ, ಇದೆಲ್ಲ ಬಾಟಿಕ್ಕು. ಈ ಬಾಟಿಕಲ್ಲಿ ಸ್ವಲ್ಪ ನಾವು ಬಾರ್ಡ್ರ್ ಹಾಕ್ಸಿ ಸ್ವಲ್ಪ ಗ್ರ್ಯಾಂಡಾಗಿ ಕಾಣಿಸಂಗೆ ಮಾಡಿಸಿದ್ದೀವಿ.
ಚೆನ್ನಾಗಿದೆ. ಹ್ಞೂ
ಇದು price thousand seven hundred rupees. Size forty two, forty four, forty six, forty eight ಈ ಫೋರ್ ಸೈಜಸಲ್ಲಿ ಸಿಗುತ್ತೆ ಇದು.
ಹಾಂ
ಇದರಲ್ಲಿ ಇವಾಗ ನೋಡಿ, ಇದಕ್ಕೆ ಮರೂನ್ ಕೊಟ್ಟಿದ್ದಾರೆ.
ಮೆರೂನಾ?
ಒಂದು ಚ ಪ್ರಿಂಟ್ಸ್ ಮಾತ್ರ ಸ್ವಲ್ಪ ಚೇಂಜ್ ಆಗುತ್ತೆ.
ಚೇಂಜ್ ಇದೆ, ಹೌದು.
ಇವಾಗ ನೋಡಿ, ನಾನು ಹಾಕ್ಕೊಂಡಿರೋದು ಪಿಂಕು, ಇದು ಮರೂನು, ಇದು ಆರೆಂಜು, ಆ ಥರ ಕಲರ್ಸು ಚೇಂಜ್ ಆಗ್ತಾ ಇರುತ್ತೆ.
ಓಕೆ.
ನೋಡಿ, ಈ ಥರ ಟಾಪು, ಇದು ಬಾಟಮು ಮತ್ತು ಇದು ದುಪ್ಪಟ್ಟ.
ಓಕೆ.
ಇದು ಮೊಡಾಲ್ ರಯಾನ್ ಅನಾರ್ಕಲಿ ಬರುತ್ತೆ. ಇದು ಎಲ್ಲ ವರ್ಕ್ ಬರುತ್ತೆ. ನೋಡ್ಕೊಳ್ಳಿ, ಈ ಥರ ಇರುತ್ತೆ ನೋಡಿ.
ಹಾಂ
ಇದು ಸ್ಮಾಲ್ ಸೈಜಿಂದ ಫಿಫ್ಟಿ ಟೂ ಸೈಜ್ವರೆಗೂ ಬರುತ್ತೆ.
ಹಾಂ ಸ್ಮಾಲ್ ಅಂದರೆ ಎಸ್ ಸೈಜಿಂದ.
ಸ್ಮಾಲ್ ಎಸ್ ಅಂದರೆ S, M, L, X L, double X L, triple X L, four X L, five X L ಇಷ್ಟು ಸೈಜಸಲ್ಲೂ ಬರುತ್ತೆ.
ಹಾಂ Okay. ಓಕೆ.
ಅಂದರೆ ಒಂದೊಂದ್ರಲ್ಲಿ ಒಂದೊಂದು ಥರ ಇರುತ್ತೆ.
ಹ್ಞೂ
ಯಾಕಂದರೆ ಇದು ಒಂದು ಸ್ಯಾಂಪಲಾಗಿ ನಾನು ತೋರಿಸ್ತಾ ಇದ್ದೀನಿ.
ಓಕೆ.
ಇದು ತ್ರೀ ಎಕ್ಸ್ ಎಲ್ ನಾನು ತೋರಿಸ್ತಾ ಇರೋದು.
ತ್ರೀ ಎಕ್ಸ್ ಅಲ್ಲ?
ಹಾಂ, three X L, four X L, five X L ಇವಾಗ ಏನಿರುತ್ತೋ ಅದಿರುತ್ತೆ.
ಹಾಂ, ಇವಾಗ ತ್ರೀ ಎಕ್ಸ್ ಎಲ್ ಅಂದರೆ ಫಾರ್ಟಿ ಸೈಜ್ ಬರುತ್ತಾ?
ಅಲ್ಲ, forty eight, thirty eight, forty, forty two, forty four, forty six, forty eight, fifty, fifty two ಇಷ್ಟು ಸೈಜಸಲ್ಲಿ ಇದು ಬರೋದು.
forty eight ಬರುತ್ತೆ. ಹ್ಞೂ ಓಕೆ.
ಹ್ಞೂ ಆ ಥರ ಇರುತ್ತೆ. ಈ ಇದು ಮೊಡಾಲ್ ರಯಾನು ಅನಾರ್ಕಲಿ ಲಾಂಗ್ ಗೌನ್ ಕೂಡ ಅಂತಾರೆ.
ಅನಾರ್ಕಲಿ ಲಾಂಗ್ ಗೌನ್ ಇದೆಲ್ಲ.
ಒಬ್ಬೊಬ್ರು ಒಬ್ಬೊಬ್ರು ಒಂದೊಂದು ಥರ ಅಂತಾರೆ.
ಓಕೆ. ಹ್ಞೂ ಓಕೆ.
ಲೆಂತ್ ಇರುತ್ತೆ, ಇದು ಆ್ಯಂಕಲ್ ಲೆಂತ್ ಬರುತ್ತೆ.
ಹ್ಞೂ
ಮತ್ತು ಇಲ್ಲಿ ವರ್ಕ್ ಇರುತ್ತೆ. ನಾರ್ಮಲಿ ವಾಷಬಲ್, ರೇರ್ ವಾಷಿಂಗ್ ಮೆಷಿನಲ್ಲಿ ಮಾಡ್ಕೋಬೋದು.
ಹ್ಞೂ
ಇದು ಪ್ರೈಸ್ ಎಲ್ಲ ತೌಸಂಡ್ ಸೆವೆನ್ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ, ಎರಡೂವರೆ ಸಾವಿರವರೆಗೂ ಇರ್ತವೆ ವೆರೈಟೀಸು.
ಓಕೆ. ಹಾಂ ಹ್ಞೂ
ಇವಾಗ ಒಂದೊಂದಾಗಿ ಸ್ಯಾಂಪಲ್ ಬೇಕಾದರೆ ನಾನೊಂದು ತೋರಿಸ್ತೀನಿ.
ಮೇಡಮ್, ಇದ್ರಲ್ಲಿ ಡಿಸ್ಕೌಂಟ್ ಸಿಗುತ್ತಾ?
ಇದರಲ್ಲಿ ಟೆನ್ ಪರ್ಸೆಂಟ್ ಮಾತ್ರ ಡಿಸ್ಕೌಂಟ್ ಸಿಗುತ್ತೆ, ಎಲ್ಲದರಲ್ಲೂ ಸಿಗಲ್ಲ.
ಹಾಂ,
ಬರೀ ಗ್ರ್ಯಾಂಡಲ್ಲಿರೋದು ಮಾತ್ರ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ.
ಟೆನ್ ಪರ್ಸೆಂಟ್ ಸಿಗತ್ತೆ.
ಅದು ಅನಾರ್ಕಲಿನಲ್ಲಿ ಸಿಗತ್ತೆ.
ಹಾಂ, ಅವಾಗಲೇ ಜೈಪುರ್ ಕಾಟನ್ ತೋರಿಸೋದ್ರಲ್ಲಿ ಸಿಕ್ಕೋದಿಲ್ಲ ಅಂತ ಹೇಳಿದ್ದೀರಾ, ಇದ್ರಲ್ಲಿ ಸಿಗತ್ತೆ ಫಿಕ್ಸೆಡ್ ಪ್ರೈಸು.
ಅದೆಲ್ಲ ಫಿಕ್ಸೆಡ್ ಪ್ರೈಸ್ ಇರುತ್ತೆ. ಸೆಟ್ಗಳೆಲ್ಲ ಫಿಕ್ಸೆಡ್ ಪ್ರೈಸು.
ಓಕೆ.
ಇದು ಟ್ಯಾಸಲ್ಸ್ ಕೊಟ್ಟಿರ್ತಾರೆ.
ಹಾಂ
ಬೇಕಾದವರು ಬ್ಯಾಕ್ ಸೈಡು ಸ್ವಂತ ಕಮ್ಮಿ ಇರೋರು ಅವರು ಟ್ಯಾಸಲ್ಸು ಬ್ಯಾಕ್ ಸೈಡಲ್ಲಿ ಟ್ಯಾಗ್ ಮಾಡ್ಕೋಬೋದು, ಇಲ್ಲಾಂದರೆ ಹಾಗೆ ಸೈಡಲ್ಲಿ ಬಿಟ್ಕೋಬೋದು.
ಓಕೆ. ಓಕೆ.
ಬೇಡದೇ ಇರೋರು ಬಿಟ್ಕೋಬೋದು.
ಹ್ಞೂ ಯಾವ ಥರ ಮಾಡಿಕೊಂಡ್ರು ಫ್ಯಾಷನ್ ಆಗಿರುತ್ತೆ.
ಅದು ಫ್ಯಾಷನ್ ಆಗಿರುತ್ತೆ.
ಹ್ಞೂ
ಟ್ಯಾಸಲ್ಸ್ ಲೆಂತ್ ನೋಡ್ಕೊಳ್ಳಿ, ಈ ಥರ ಇರುತ್ತೆ ನೋಡಿ.
ಹ್ಞೂ
ಈ ಥರ ಆ್ಯಂಕಲ್ ಲೆಂತ್ವರೆಗೂ ಬರುತ್ತೆ.
Ankle length. Okay.
ಹಾಕೊಂಡ್ರೆ ಅವ್ರವ್ರ ಸೈಜ್ಗೆ ಕರೆಕ್ಟಾಗಿ ಫಿಟ್ಟಿಂಗ್ ಬರುತ್ತೆ.
ಹಾಂ, ಓಕೆ.
ಇದು ಮೊಡಾಲ್ ರಯಾನು ಇದು ಇರೋದ್ರಿಂದ ಕಾಟನ್ ಫೀಲ್ ಕೂಡ ಇರುತ್ತೆ ಇದರಲ್ಲಿ. ನಿಮಗೆ ಸೈಜಲ್ಲಿ ಲೆಂತಲ್ಲಿ ಮಾತ್ರ ಒಂದೇ ಇರುತ್ತೆ, ಎಲ್ಲ ಲೆಂತಲ್ಲಿ ಹಾಂ ತರ್ಟಿ ಏಯ್ಟ್ ಟು ಫಿಫ್ಟಿ ಟೂವರೆಗೂ ನಿಮಗೆ ಒಂದೇ ಲೆಂತ್ ಇರುತ್ತೆ.
ಹ್ಞೂ ಲೆಂತ್ ಎಲ್ಲ ಒಂದೇ ಇರುತ್ತೆ. ಹ್ಞೂ ಚೇಂಜ್ ಆಗುತ್ತೆ.
ವಿಡ್ತಲ್ಲಿ ಮಾತ್ರ ಚೇಂಜ್ ಆಗ್ತಾ ಬರುತ್ತೆ.
ಓಕೆ.
ಹೌದು, ಈ ಥರ ಎಲ್ಲ ಒಂದೊಂದು ಪ್ಯಾಟ್ರನ್ ಸಿಂ ಸಿಂಪಲಾಗಿ ಒಂದೊಂದು ವೆರೈಟಿ ನಾನು ಇವಾಗ ಡಿಸ್ಪ್ಲೇ ಮಾಡ್ತೀನಿ, ನೋಡ್ಕೊಳ್ಳಿ.
ಹಾಂ, ಇದರಲ್ಲಿ ಕಲರ್ಸ್ ಡಿಸೈನ್ಸ್ ಎಲ್ಲ ಸಿಗುತ್ತಾ? ಹಾಂ, ತೋರಿಸಿ. ಬ್ಲೂ ಇದೆ.
ಬ್ಲೂ ಇದೆ ನೋಡಿ, ಒಂದೊಂದು ನೆಕ್ ಕೂಡ ಚೇಂಜ್ ಆಗುತ್ತೆ ನೋಡ್ಕೊಳ್ಳಿ.
ಹ್ಞೂ ಚೇಂಜ್ ಆಗುತ್ತೆ. ಹಾಂ
ಈ ಥರ ನೋಡ್ಕೊಳ್ಳಿ, ಇದೊಂಥರ ನೋಡಿ, ಇದೊಂಥರ, ಒಂದೊಂದು ಒಂದೊಂದು ಥರ ಇರುತ್ತೆ.
ಹಾಂ ಓಕೆ.
ಬಟ್ಟೆ ಮಾತ್ರ ಆಸಮ್ ಆಗಿರುತ್ತೆ, ಕ್ವಾಲಿಟಿ ಹಾಂ, ಎಲ್ಲ ಒಂದೇ ಇರುತ್ತೆ ಮೇಡಮ್.
ಬಟ್ಟೆ ಎಲ್ಲ ಒಂದೇ ಇದೆ ಕ್ವಾಲಿಟಿ? ಒಂದೇ ಕ್ವಾಲಿಟಿ.
ಹಾಂ, ಮೊಡಾಲ್ ರಯಾನ್ ಅಂತಾರೆ ಇದು.
ಓಕೆ. ಮೊಡಾಲ್ ರಯಾನ್.
ಹಾಂ ಹೌದು.
ಹಾಂ
ನಿಮಗೆ ನೋಡಿ ನೋಡಿ ಹಿಂಗಂದರೂ ಏನಾಗಲ್ಲ ಆ ಥರ.
ಹಾಂ, ಚ ಇದು ಮಲ್ಟಿ ಕಲರ್ಸ್ ತುಂಬ ಚೆನ್ನಾಗಿದೆ.
ಹ್ಞೂ, ಕಲರ್ಗಳು ಒಂದು ಈ ಥರ ಕಲರ್ಸ್ ಬರುತ್ತೆ ನೋಡಿ.
ಹ್ಞೂ ಪ್ಲೈನ್ ಕೂಡ ಸಿಗುತ್ತಲ್ಲ?
ಪ್ಲೇನಲ್ಲಿ ಒಂದೇ ಬ್ಲ್ಯಾಕ್ ಮಾತ್ರ ಇದೆ.
ಹಾಂ
ಬ್ಲ್ಯಾಕ್ ಮಾತ್ರ ನಾನು ಡಿಸ್ಪ್ಲೇ ಮಾಡ್ತೀನಿ ನೋಡ್ಕೊಳ್ಳಿ.
ಹಾಂ, ಚೆನ್ನಾಗಿದೆ ಇದು.
ಇದೆಲ್ಲ ಜೈಪುರ್ ಕಾಟನ್ನು, ಜೈಪುರ್ ಸ್ಟೈಲ್ ಇರುತ್ತಲ್ವ, ಇದು ಆ ಥರ ಇರುತ್ತೆ, ಗ್ರ್ಯಾಂಡಾಗೂ ಇರುತ್ತೆ.
ಹ್ಞೂ ಹಾಂ, ತುಂಬ ಗ್ರ್ಯಾಂಡಾಗಿದೆ ಅಲ್ಲ ಇದು? ಹ್ಞೂ
ನೀವು ಫಂಕ್ಷನ್ ವೇರು ಮಾಡ್ಬೋದು.
ಹಾಂ, ಇದೆಲ್ಲ ಫಂಕ್ಷನ್ ವೇರ್ಗೆ ಬಿಡಿ, ತುಂಬ ಚೆನ್ನಾಗಿದೆ.
ಹಾಂ, ಚೆನ್ನಾಗಿ ಕಾಣುತ್ತೆ ನಿಮ್ಗೆ ಈ ಥರ.
ಹ್ಞೂ ಸ್ವಲ್ಪ ಹೈ ಹೀಲ್ಸ್ ಹಾಕೊಂಡ್ರೆ ತುಂಬ ಚೆನ್ನಾಗಿರುತ್ತಲ್ಲ ಲುಕ್ ವೈಸು.
ಹೌದು ಹೌದು, ಚೆನ್ನಾಗಿ ಕಾಣುತ್ತೆ.
ಹಾಂ, ಆ್ಯಂಕಲ್ ಅಂತ ಬರುತ್ತೆ.
ಆ್ಯಂಕಲ್ ಲೆಂತೆ ಬರೋದು ಇದು. ಹ್ಞೂ
ತುಂಬ ಬ್ರಾಡ್ ಕೂಡ ಇದೆ ಮೇಡಮ್ ಇದು.
ಹೌದೌದು, ತುಂಬ ಅಗಲ ಇರುತ್ತೆ.
ಹ್ಞೂ
ಪ್ರೈಸ್ ಎಲ್ಲ ತೌಸಂಡ್ ಸೆವೆನ್ ಫಿಫ್ಟಿಯಿಂದ ಟೂ ತೌಸಂಡ್ ಫೈವ್ ಹಂಡ್ರೆಡ್ವರೆಗೂ ಬರುತ್ತೆ.
ಸಿಗುತ್ತೆ. ಇದು ಎಷ್ಟು ರೇಟು? ತೌಸಂಡ್ ಸೆವೆನ್ ಫಿಫ್ಟಿ ಇವಾಗಿದು.
ಹಾಂ, ಇದು ತೌಸಂಡ್ ಸೆವೆನ್ ಫಿಫ್ಟಿ.
ಇದರಲ್ಲಿ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀರಾ ನಮ್ಮ ಚಾನಲ್ ನೋಡ್ಕೊಂಡು ಬರೋರಿಗೆ.
ಹಾಂ, ಟೆನ್ ಪರ್ಸೆಂಟ್. ಹೌದು,
ಹಾಂ, ಎಲ್ಲ ಪ್ರಿಂಟು ಎಲ್ಲ ಕಲರ್ಸು ತುಂಬ ಚೆನ್ನಾಗಿದೆ.
ಹಾಂ, ಆ ಥರ ಇರುತ್ತೆ.
ಡಿಸೈನ್ ಕೂಡ ಎಲ್ಲ ಅಲ್ಟಿಮೇಟ್ ಆಗಿದೆ.
ಹಾಂ, ಅಲ್ಟಿಮೇಟಾಗಿರುತ್ತೆ.
ಹ್ಞೂ
ನಿಮಗೆ ಒಂದಕ್ಕಿಂತ ಒಂದೊಂದು ಚೆನ್ನಾಗಿರುತ್ತೆ.
ಹೌದು.
ಇದೆಲ್ಲ ಪ್ರಿನ್ಸಸ್ ಕಟ್ಟು ಕುರ್ತೀಸು ತುಂಬಾ ಚೆನ್ನಾಗಿರುತ್ತೆ.
ಓಕೆ.
ಇದು ಯಾವ ಥರ ಇರುತ್ತೆ ಅಂದ್ಬಿಟ್ಟು ನಾನು ಒಂದು ಡಿಸ್ಪ್ಲೇ ಮಾಡ್ತೀನಿ ನೋಡ್ಕೊಳ್ಳಿ.
ಹ್ಞೂ
ಈ ಪ್ರಿನ್ಸಸ್ ಕಟ್ ಅಂದರೆ ನಿಮಗೆ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ ನೋಡಿ, ಹೇಳ್ತೀನಿ ನೋಡಿ.
ಹೌದು.
ಈ ಥರ ಕಟಿಂಗು, ಇಲ್ಲಿ ಕಟಿಂಗ್ ಬರುತ್ತೆ ನೋಡ್ಕೊಳ್ಳಿ.
ಎಲ್ಲಿ ಮೇಡಮ್?
ಇಲ್ಲಿ ಕಟಿಂಗ್ ಬರುತ್ತೆ. ಈ ಈ ಕಟಿಂಗ್ ಬ ಹಾಂ ಈ ಸೈಡಲ್ಲಿ ಹಾಂ ಈ ಇದು ಶೋಲ್ಡ್ರಿಂದ ಆಮಿಂದ ಆಮಿಂದ ಇಲ್ಲಿ ಕಟಿಂಗ್ ಬರುತ್ತೆ.
ಹಾಂ, ಇಲ್ಲಿ ಸೆಂಟ್ರಲ್ಲಿ. ಸೈ ಹಾಂ, ಓಕೆ. ಆರ್ಮಿಂದ, ಶೋಲ್ಡ್ರಿಂದ. ಹಾಂ ಹಾಂ,
ಇದನ್ನು ಪ್ರಿನ್ಸಸ್ ಕಟ್ ಅಂತ ಹೇಳ್ತಾರೆ ನೋಡಿ.
ಓಕೆ.
ಇವಾಗ ಇದಕ್ಕೆ ಏನು ಗೊತ್ತಾ, ಸ್ಲೀವ್ಸ್ ಎಲ್ಲ ಈ ಥರ ಬರುತ್ತೆ ನೋಡಿ.
ಹಾಂ, ಓಕೆ, ಚೆನ್ನಾಗಿದೆ ಸ್ಲೀವ್ಸ್ ಎಲ್ಲ.
ಈ ಥರ ಈ ಥರ ಫೋಲ್ಡಿಂಗು, ಈ ಥರ ನೆಕ್ಕು, ಮತ್ತು ಈ ಬಡ್ಸ್ ಎಲ್ಲ ಬರೋದು.
ಹ್ಞೂ ಓಕೆ. ಪಾಕೆಟ್ಸ್ ಎಲ್ಲ ಬರುತ್ತಾ ಇದಕ್ಕೆ? ಪಾಕೆಟ್ಸ್ ಇದೆಯಾ?
ಒಂದು ಪಾಕೆಟ್ ಇರುತ್ತೆ.
ಇರುತ್ತಾ? ಓಕೆ.
ಇದು ರೈಟ್ ಸೈಡಲ್ಲಿ ರೈಟ್ ಸೈಡಲ್ಲಿ ಒಂದು ಪಾಕೆಟ್ ಇರುತ್ತೆ.
ಸೈಡ್ ಪಾಕೆಟ್ ಇದೆ. ಹಾಂ,
ಈ ಪ್ರಿನ್ಸಸ್ ಕಟ್ಗೆ ಯಾವತ್ತೇ ಆಗಲಿ ಕೆಳಗಡೆ ಕಟ್ ಇದು ಸ್ಲಿಟ್ ಇರುತ್ತೆ.
ಸ್ಲಿಟ್ ಇರುತ್ತಾ?
ಯಾವತ್ತೇ ಆಗಲಿ ಇಲ್ಲಿ ಕೆಳಗಡೆನೇ ಸ್ಲಿಟ್ ಬರೋದು.
ಹಾಂ,
ಈ ಕೆಳಗಡೆ ಸ್ಲಿಟ್ ಬರುತ್ತೆ, ಫ್ರಂಟ್ ಸ್ಲಿಟ್ ಬರುತ್ತೆ, ಮತ್ತು ಸೈಡ್ ಸ್ಲಿಟ್ ಬರುತ್ತೆ.
ಓಕೆ.
ಆಯಿತಾ? ಹಾಂ, ಆಯ್ತು. ಈ ಥರ ಇರುತ್ತೆ.
ಲೆಂತ್ ಎಷ್ಟು ಬರುತ್ತೆ ಮೇಡಮ್ ಇದು?
ಲೆಂತ್ ಎಲ್ಲ ಫಾರ್ಟಿ ಸಿಕ್ಸ್ ಬರುತ್ತೆ.
ಫಾರ್ಟಿ ಸಿಕ್ಸ್ ಇದೆ.
ಹಾಂ, ನಮ್ಮಲ್ಲಿ ಇದನ್ನು ಇದು ಯಾವ ಸೈಜಿಂದ ಅಂದರೆ ಫಾರ್ಟಿ ಟೂ ಇಂದ ಫಿಫ್ಟಿ ಟೂ ಸೈಜ್ವರೆಗೂ ಬರುತ್ತೆ.
ಹಾಂ, ಓ, ಇದು ಕೂಡ ಫಿಫ್ಟಿ ಟೂವರೆಗೂ ಸಿಗುತ್ತೆ.
ಹಾಂ ಹೌದು, ಸಿಗತ್ತೆ.
ಹಾಂ, ಸೂಪರ್ ಆಗಿದೆ ಮೇಡಮ್ ಕ್ಲಾತು.
ಆದರೆ ಬಟ್ಟೆಗಳು ಮಾತ್ರ ಸೂಪರಾಗಿರುತ್ತೆ, ಒಂದಕ್ಕಿಂತ ಒಂದು.
ಹಾಂ, ಹೌದು.
ನೋಡಿ ಎಷ್ಟು ಚೆನ್ನಾಗಿ ದಪ್ಪ, ಶಿಂಕ್ ಏನೂ ಆಗಲ್ಲ.
ಆಫ್ಟರ್ ವಾಷಿಂಗು ಆಗಲ್ಲ.
ಹಾಂ, ಯಾವುದೇ ಆಗಲಿ ಶಿಂಕ್ ಆಗಲ್ಲ.
ಹ್ಞೂ
ಆಗೋ ಅಂಥದ್ದನ್ನು ನಾನು ಮುಂಚೆನೇ ಹೇಳ್ಬಿಡ್ತೀನಿ.
ಹೇಳಿರ್ತೀರಾ. ಓಕೆ.
ಎಲ್ಲ ಥರದ್ರಲ್ಲೂ ನಾನು ಡಿ ಡೀಟೇಲಾಗಿ ಹೇಳ್ತೀನಿ.
ಹ್ಞೂ
ಶಿಂಕ್ ಆಗೋದು ಶಿಂಕ್ ಆಗುತ್ತೆ, ಶಿಂಕ್ ಆಗದೆ ಇರೋ ಶಿಂಕ್ ಆಗಲ್ಲ ಅಂತಲೂ ನಾನು ಹೇಳ್ಬಿಡ್ತೀನಿ. ಕೂಲಿ ಇರಬೇಕು.
ಓಕೆ ಮೇಡಮ್, ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಇದೆಲ್ಲ?
ಇದೆಲ್ಲ ನೈನ್ ಹಂಡ್ರೆಡ್ ರುಪೀಸಲ್ಲೇ ಬರುತ್ತೆ.
ಹಾಂ ಹಾಂ, ಇದ್ರಲ್ಲಿ ಡಿಸ್ಕೌಂಟ್ ಸಿಗುತ್ತಾ?
ಒಂದೊಂದು ಸಲ ಒಂದೊಂದು ವೆರೈಟಿ ಬರುತ್ತೆ. ಹಾಂ, ಇದರಲ್ಲಿ ಟೆನ್ ಪರ್ಸೆಂಟ್ ಬರುತ್ತೆ.
ಟೆನ್ ಪರ್ಸೆಂಟ್ ಸಿಗುತ್ತೆ.
ಹಾಂ, ಕೊಡ್ತೀನಿ, ಟೆನ್ ಪರ್ಸೆಂಟ್ ಕೊಡ್ತೀನಿ.
ಓಕೆ. ಹಾಂ
ಇವಾಗ ನೋಡಿ, ಇದು ಬಾಟಿಕ್ ಪ್ರಿಂಟು.
ಹ್ಞೂ
ಈ ಬಾಟಿಕ್ ಪ್ರಿಂಟಲ್ಲಿ ನೋಡಿ ಕಲರ್ಸು ಒಂದು ಒಂದೊಂದು ಒಂದೊಂದು ಥರ ಕಲರ್ಸ್ ಇದೆ ಬಾಟಿಕ್ ಪ್ರಿಂಟ್ಸು.
ಹಾಂ, ಪರ್ಪಲ್ ಇದೆ, ಗ್ರೀನ್ ಇದೆ, ಬಾಟಲ್ ಗ್ರೀನ್ ಇದೆ.
ಅದೇ ನೋಡಿದ್ರೆ ಇಲ್ಲಿ ಕಲಂಕಾರಿ ಪ್ರಿಂಟ್ ಕೂಡ ಇದೆ.
ಹ್ಞೂ ಹಾಂ, ಚೆನ್ನಾಗಿದೆ.
ಇದೇ ಥರನೇ, ಇದೇ ಬಟ್ಟೆನೇ, ಆದರೆ ನಿಮಗೆ ಕಲಂಕಾರಿ ಪ್ರಿಂಟು ನೋಡ್ಕೊಳ್ಳಿ.
ಸೇಮ್ ಬಟ್ಟೆನಾ? ತುಂಬ ಚೆನ್ನಾಗಿದೆ. ಹೌದು.
ಕಲಂಕಾರಿ ಪ್ರಿಂಟು ದಪ್ಪ ನೋಡ್ಕೊಳ್ಳಿ ಎಷ್ಟು ಚೆನ್ನಾಗಿದೆ
ಹ್ಞೂ ಹ್ಞೂ
ನೋಡಿ, ಎಷ್ಟು ಚೆನ್ನಾಗಿರುತ್ತೆ ಪ್ರಿಂಟು.
ಪ್ರಿಂಟ್ ತುಂಬ ಚೆನ್ನಾಗಿದೆ. ಹ್ಞೂ
ಕಲಂಕಾರಿ ಎಲ್ಲೂ ನಿಮಗೆ ಸಿಗೋದಿಲ್ಲ. ಇದೆಲ್ಲ ನಮ್ಮ ಸ್ವಂತ ಮಾಡಿಸ್ತೀವಿ.
ಹೌದು.
ಇದು ಸ್ಕಂದ ಬ್ರ್ಯಾಂಡು. ಹಾಂ, ಸ್ಕಂದ ಬ್ರ್ಯಾಂಡು ಕಲಂಕಾರಿ ಪ್ರಿಂಟು.
ಸ್ಕಂದ ಬ್ರ್ಯಾಂಡಾ? ಹ್ಞೂ ಹಾಂ
ಮತ್ತು ಇದೆಲ್ಲದು ಪ್ರಿನ್ಸಸ್ ಕಟ್ಟು. ಇವಾಗ ಪ್ರಿನ್ಸಸ್ ಕಟ್ಟಲ್ಲಿ ಬಟ್ಟೆಗಳು ವೆರೈಟಿ ಮಾಡ್ತಾ ಇರ್ತೀವಿ. ಏನಂದರೆ ಫ್ಲೆಕ್ಸ್ ಕಾಟನ್ ಮಾಡ್ತೀವಿ, ಇದು ಜೋಧ್ಪುರ್ ಕಾಟನಲ್ಲಿ ಮಾಡ್ತೀವಿ, ಕಲಂಕಾರಿ ಮಾಡ್ತೀವಿ, ಬಾಟಿಕಲ್ ಮಾಡ್ತೀವಿ, ಎಲ್ಲ ಥರದ್ರಲ್ಲೂ ಪ್ರಿನ್ಸಸ್ ಕಟ್ ಮಾಡ್ತೀವಿ ಆ ಥರ.
ಹ್ಞೂ ಹ್ಞೂ ಓಕೆ
ಈ ಪ್ರಿನ್ಸಸ್ ಕಟ್ ಕುರ್ತೀಸ್ ಎಲ್ಲ ಪ್ರೈಸು ನೈನ್ ಹಂಡ್ರೆಡ್ ರುಪೀಸಲ್ಲೇ ಬರೋದು.
ಓಕೆ
ಯಾಕಂದರೆ ಇದಕ್ಕೆ ಬಟ್ಟೆ ಜಾಸ್ತಿ ಇಡ್ಸತ್ತೆ, ವೆರೈಟಿಯಾಗಿ ಮಾಡಬೇಕು, ಕಟ್ಟಿಂಗ್ ಆಗಬೇಕು, ಅದಕ್ಕೋಸ್ಕರ ಈ ಥರ ಬರುತ್ತೆ.
ಹೌದು. ಇದ್ರಲ್ಲಿ ಕೂಡ ಪಾಕೆಟ್ ಇದೆಯಲ್ಲ?
ಹಾಂ, ರೈಟ್ ಸೈಡು ಪಾಕೆಟ್ ಇರುತ್ತೆ.
ಪಾಕೆಟ್ ಇರುತ್ತೆ.
ಹಾಂ, ಆದರೆ ಒಂದೊಂದು ಸರಿ ಒಂದೊಂದು ವೆರೈಟಿ ಬರುತ್ತೆ.
ಓಕೆ. ಹ್ಞೂ
ಇವಾಗ ನೋಡಿ, ಇದೆಲ್ಲ ಒಂಥರ ಆದರೆ ನಾನು ಇವಾಗ ಒಂದು ರಯಾನಲ್ಲಿ ಕೂಡ ಮಾಡಿಸಿದ್ದೀನಿ.
ಹ್ಞೂ ಹ್ಞೂ
ಇದೇನಂದರೆ ಒಂದು ಸ್ಪೆಷಲಾಗಿ ಮಾಡಿಸಿದ್ದೀನಿ. ಇದೇನು ಗೊತ್ತಾ, ನೋಡ್ಕೊಳ್ಳಿ.
ಇದೆಲ್ಲ ರಯಾನ್ ಮೆಟೀರಿಯಲ್ಲಾ?
ಹಾಂ, ರಯಾನ್ ಮೆಟೀರಿಯಲ್ ಇದು ಸ್ಪೆಷಲ್ ಆಗಿದೆ.
ಹ್ಞೂ ಹ್ಞೂ
ಈಗ ಇಟ್ಕೊಳ್ಳಿ. ಇವಾಗ ಏನು ಗೊತ್ತಾ, ಇವಾಗ ಡಬಲ್ ಕಾಲರ್ ನಿಮಗೆ ಇವಾಗ ಫ್ಯಾಷನ್ ಆಗಿದೆ ನೋಡಿ.
ಹಾಂ ಹೌದು.
ಈ ಥರ double collar double collar fashion ಆಗಿರೋದ್ರಿಂದ ಇವಾಗ ಸೈಡ್ ಕಟ್ಸು ಇಲ್ಲ, ಫ್ರಂಟ್ ಕಟ್ಟು ಇಲ್ಲ, ಅಗ್ಲಾನೂ ಇದೆ, ಆರಾಮಾಗಿದೆ, ಮತ್ತು ಪಾಕೆಟು ಇದೆ.
ಹ್ಞೂ ಹಾಂ ಹಾಂ ಹಾಂ
ಇದೇನು ಗೊತ್ತಾ, ರ ಇದು ಮುಡಾಲ್ ರಯಾನ್ ಇರುತ್ತಲ್ವ, ಆ ಥರ ಬಟ್ಟೆ ಇದು.
ಹ್ಞೂ ಓಕೆ.
ಹಾಂ, ಅಷ್ಟು ಕೂಲಾಗಿರುತ್ತೆ, ವೇಟ್ಲೆಸ್ ಆಗಿರುತ್ತೆ, ದಪ್ಪನೂ ಇರುತ್ತೆ ನಿಮ್ಗೆ ಆ ಥರ ಬಟ್ಟೆ ಇದು.
ಹಾಂ ತುಂಬ ಚೆನ್ನಾಗಿದೆ ಇದು.
ಹಾಂ, ಇದು ಪ್ರೈಸು ಏಯ್ಟ್ ಫಿಫ್ಟಿ ಇದು.
Eight fifty, nine hundred.
ಹಾಂ, ಇದಾದರೆ ನೈನ್ ಹಂಡ್ರೆಡು. ಹಾಗೆ ಒಂದೊಂದಕ್ಕೆ ಒಂದೊಂದು ಥರ ಇರುತ್ತೆ. ಯಾಕಂದರೆ ಬಟ್ಟೆ ಹಾಂ ಈ ಸಿಗತ್ತೆ ಮೇಡಮ್.
Madam eight eight fifty ಅಂತ ಹೇಳಿದ್ರೆ ಅದ್ರಲ್ಲಿ ಡಿಸ್ಕೌಂಟ್ ಸಿಗುತ್ತಾ? ಸಿಗತ್ತೆ.
ಹಾಂ, ಯಾಕಂದರೆ ಒಂದೊಂದು ಬಟ್ಟೆ ಮೇಲೆ ನನಗೆ ಡಿಪೆಂಡು.
ಹಾಂ
ನಾನು ಕಮ್ಮಿ ಬಿದ್ದಾಗ ಕಮ್ಮಿ ಹೇಳ್ತೀನಿ, ಜಾಸ್ತಿ ಬಿದ್ದಾಗ ನಮಗೆ ಜಾಸ್ತಿ ಹೇಳ್ತೀವಿ.
ಹಾಂ
ಅದು ನಮಗೆ ಅದು ಏನು ಬರುತ್ತೋ ನಾವು ಟೆನ್ ಪರ್ಸೆಂಟ್ ವ್ಯಾಪಾರ ಮಾಡೋದು. ಎಲ್ಲ ಹೋಲ್ಸೇಲ್ ಪ್ರೈಸಸ್ ಇರುತ್ತೆ ಇದರಲ್ಲೆಲ್ಲ.
ಹೌದು. ಹ್ಞೂ ಇವಾಗ ಇದ್ರಲ್ಲಿ ಕಲರ್ಸ್ ಎಲ್ಲ ಸಿಗುತ್ತಾ?
ಇಲ್ಲ, ಒಂದೊಂದರಲ್ಲಿ ಒಂದೊಂದು ಥರ ಸಿಗತ್ತೆ.
ಹಾಂ
ಇದರ ಸ್ವಲ್ಪ ಬೇರೆ ಬಟ್ಟೆನಲ್ಲೆಲ್ಲ ರೌಂಡ್ ನೆಕ್ಸ್ ಇರುತ್ತೆ.
ಹ್ಞೂ
ಇಲ್ಲಿಗೆ ಬಂದಾಗ ನಾನೆಲ್ಲ ವೆರೈಟಿ ನಾನು ಡಿಸ್ಪ್ಲೇ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ.
ತೋರಿಸ್ತೀರಾ? ಓಕೆ. ಅಲ್ಲ ಮೇಡಮ್, ಈ ಥರ ಕಾಲರಲ್ಲಿ ಇವಾಗ ಇನ್ನೊಂದು ಬೇರೆ ಸಿಗುತ್ತಾ ಪ್ರಿಂಟು?
ಇನ್ನೂ ಇಲ್ಲ, ಇವಾಗ ಸದ್ಯಕ್ಕಿಲ್ಲ.
ಇನ್ನೂ ಇಲ್ಲ, ಮಾಡಿಸ್ತಾ ಇದ್ದೀರಾ?
ಇವಾಗ ನೆಕ್ಸ್ಟ್ ಅಪ್ಡೇಟ್ಸ್ ಮಾಡ್ತಾ ಇದ್ದೀನಿ.
ಹಾಂ, ಮಾಡ್ತಾ ಇದ್ದೀರಾ.
ಹೊಸ್ದಾಗಿ ಬರ್ತಾ ಇದೆ ಅಲ್ವಾ ಇವಾಗ ನೆಕ್ಸ್ಟ್ ಇವಾಗ ಬರ್ತಾ ಇರೋದು ಅಪ್ಡೇಟ್ಸು ಈ ಥರದ್ರಲ್ಲೂ ನಾನು ಮಾಡಿಸ್ತೀನಿ ಅನ್ನೋದು ತೋರಿಸ್ತಾ ಇದ್ದೀನಿ ಅಷ್ಟೆ.
ಹಾಂ ಓಕೆ. ಹಾಂ ಓಕೆ, ತುಂಬ ಚೆನ್ನಾಗಿದೆ. ನೆಕ್ ಚೆನ್ನಾಗಿದೆ, double colour neck ಇದು.
ಇದು double collar ನೆಕ್ ಇರತ್ತಲ್ವ, ಈ ಥರ ಇರುತ್ತೆ, ಡಿಸ್ಪ್ಲೇ ಆಗುತ್ತೆ ನಿಮಗೆ.
ಹ್ಞೂ ಓಕೆ. ಹ್ಞೂ
ತುಂಬ ಡೀಪ್ ಇರಲ್ಲ, ಆರಾಮಾಗಿ ಹಾಕ್ಕೋಬೋದು, ಸಾಫ್ಟಾಗಿರತ್ತೆ, ಆಫೀಸ್ ವೇರ್ಗೆ, ಜರ್ನಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ.
ಆಫೀಸ್ ವೇರ್ಗೆ ಅಲ್ವಾ, ಜರ್ನಿಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಹ್ಞೂ
ಇದು ಪೇಪರ್ ಇಟ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ಇದ್ರ ಉದ್ದೇಶ ಏನಂದರೆ ಕಾಲರ್ ಯಾವ ಥರ ಕಾಣ್ತಾ ಇದೆ ಅನ್ನೋದು ನಿಮಗೆ ತೋರಿಸ್ತಾ ಇದ್ದೀನಿ.
ಹಾಂ ಹಾಂ okay.
I ಟಿನಲ್ಲಿ ವರ್ಕ್ ಮಾಡೋರು ಹಾಕ್ಕೊಳ್ತಾರಲ್ಲ ಬ್ಲೇಸರ್ ಲುಕ್ಕು, ಆ ಲುಕ್ಕಲ್ಲಿ ನಾನು ತೋರಿಸ್ತಾ ಇದ್ದೀನಿ ನೋಡಿ.
ಹಾಂ ಹಾಂ ಓಕೆ,
ಇವಾಗ ಇದನ್ನು ತೆಗೆದ್ರೆ ನಿಮಗೆ ಕಾಲರ್ ಗೊತ್ತಾಗೋದಕ್ಕೋಸ್ಕರ ಮಾಡ್ತಾ ಇದ್ದೀನಿ.
ಗೊತ್ತಾಗಲ್ಲ. ಹಾಂ ಓಕೆ. ಇದು ಸ್ಲೀವ್ಸ್ ಕೂಡ ತುಂಬ ಚೆನ್ನಾಗಿದೆ.
ಹಾಂ, ತುಂಬ ಚೆನ್ನಾಗಿದೆ.
ಹ್ಞೂ
ಇದೆಲ್ಲ Jaipur daily wear Jaipur cotton readymade kurtis.
Okay.
Price ಎಲ್ಲ ಫೈವ್ ಹಂಡ್ರೆಡ್ ರುಪೀಸೇ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಒಂದು ನಿಮಗೆ ಟಾಪು ಒಂದು ಡಿಸ್ಪ್ಲೇ ಮಾಡಿ ತೋರಿಸ್ತೀನಿ ನೋಡಿ. ಇವಾಗ ವೇರ್ ಮಾಡಿದ್ರೆ ಕೂಲಾಗಿರುತ್ತೆ. ಇವಾಗ ಒಂದು ಸ್ಯಾಂಪಲ್ ಆಗಿ ನಾನು ಓಪನ್ ಮಾಡ್ತಾ ಇದ್ದೀನಿ ನೋಡಿ. ನೋಡಿ,
ಯೂಶಲಿ ಜೈಪುರ್ ಕಾಟನ್ ಸ್ವಲ್ಪ ಟ್ರೆಡಿಷನಲ್ ಕಲರ್ಸ್ ಬರುತ್ತೆ.
ಹಾಂ, ಟ್ರೆಡಿಷ್ನಲ್ ಕಲರ್ಸು ವೈಟ್ಗೂ ಬರುತ್ತೆ ನೋಡಿ.
ಇಲ್ಲಿ ನೋಡಿ ವೈಟ್ ಕಲರ್ ಕೂಡ ಬರ ಸಿಗತ್ತೆ. ಹ್ಞೂ ಹೌದು.
ಜೈಪುರ್ದು ಪ್ರಿಂಟ್ಸ್ ಎಲ್ಲ ಇರುತ್ತೆ ನೋಡಿ. Price five hundred rupees. Sizes ಮಾತ್ರ forty two, forty four, forty six, forty eight, fifty, fifty two ಈ ಫೈವ್ ಸೈಜಸಲ್ಲಿ ಸಿಗುತ್ತೆ.
ಹ್ಞೂ ಸಿಗತ್ತೆ. ಓಕೆ.
ಅಂದರೆ ಶಿಂಕ್ ಆಗೋದು ಏನೂ ಇರಲ್ಲ.
ಏನು ಆಗಲ್ಲ.
ಯಾವುದೋ ಒಂದೊಂದು ರೇರ್ ಆಗತ್ತೆ ಮೇಡಮ್, ಕಾಟನ್ ಅಲ್ವಾ, ಹೇಳೋಕ್ಕಾಗಲ್ಲ, ಒಂದೊಂದು ಸರಿ ಆಗತ್ತೆ, ಎಲ್ಲನೂ ಆಗಲ್ಲ ಅಂತ ಹೇಳೋಕ್ಕಾಗಲ್ಲ, ತುಂಬ ರೇರು.
ಹಾಂ ಹ್ಞೂ ಹೇಳೋಕ್ಕಾಗಲ್ಲ. ಓಕೆ.
ಆದರೆ ಆಗೋದ್ರಲ್ಲ ಕಲರ್ಸ್ ಎಲ್ಲ ಕ್ವಾಲಿಟಿ ಮಾತ್ರ ಕಲರ್ಸ್ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ನಾವು ಹೋಗಲ್ಲ, ಆಗಲ್ಲ.
ಹ್ಞೂ ಮೆತ್ತಾಕೊಳ್ಳೋದೇನಿಲ್ಲ. ಓಕೆ.
ಇವಾಗ ನೋಡಿ ವೈಟಲ್ಲಿ ಡಾರ್ಕ್ ಕೊಟ್ಟಿದ್ದಾರೆ, ಇದು ಈ ಕಡೆ ಬರೋದಿಲ್ಲ, ಆ ಥರ ಇರುತ್ತೆ, ಸ್ಪ್ರೆಡ್ ಆಗಲ್ಲ ಕಲರ್ಸು.
ಡಾರ್ಕ್ ಕೊಟ್ಟಿದ್ದಾನೆ. ಹೌದು. ಹಾಂ ಸ್ಪ್ರೆಡ್ ಆಗಲ್ಲ ಈ ಕಲರ್ಸ್ ಎಲ್ಲ. ಹ್ಞೂ ಓಕೆ.
ಮತ್ತು ಡೈಲಿ ವೇರ್ ಮಾಡ್ಬೋದು. ಈ ಬಿಸಿಲಲ್ಲಿ ಮಾತ್ರ ಕೂಲಾಗಿರುತ್ತೆ. ಆ ಥರ ಚೆನ್ನಾಗಿ ಬಾಳ್ಕೆನೂ ಬರುತ್ತೆ.
ಹಾಂ, ಓಕೆ. ಹ್ಞೂ ವೈಟಲ್ಲಿ ತುಂಬ ಡಿಸೈನ್ಸ್ ಇದೆ ಅಲ್ಲ?
ನೋಡಿ ಇವಾಗ ಪ್ಲೆಂಟಿ ಆಫ್ ಕಲರ್ಸು ನೋಡಿ, ಪ್ಲೆಂಟಿ ಹಾಂ ವೈಟ್ ಕಲರ್ಸ್, ವೈಟಲ್ಲಿ ಪ್ರಿಂಟ್ಗಳು ಬೇರೆ ಇರ್ತದೆ ನೋಡಿ.
ವೈಟಲ್ಲಿ ಎಷ್ಟು ಕಲರ್ಸ್ ಇದೆ ನೋಡಿ, ತುಂಬ ಡಿಸೈನ್ಸ್ ಇದೆ. ಹಾಂ, ಬ್ಲ್ಯಾಕ್ ಕೂಡ ಚೆನ್ನಾಗಿದೆ.
ಇವಾಗ ಕಾಲರು ಇದೆ.
ಹ್ಞೂ
ಕಾಲರ್ ಅಂದರೆ ತುಂಬ ಕಾಲರ್ ಮಾಡಿಸಲ್ಲ, ಯಾವಾಗ ಒಂದೊಂದು ಸರಿ ಕಾಲರ್ ಮಾಡ್ತೀವಿ.
ಹ್ಞೂ ಓಕೆ.
ಸೀಸನ್ ವೈಸ್ ನೋಡ್ಕೊಂಡು ಮಾಡ್ತಾ ಇರ್ತೀವಿ. ಯಾಕಂದರೆ ಪ್ರಿನ್ಸ್ ಕಟ್ಟಲ್ಲಿ ಬರುತ್ತೆ, ಬೇರೆದ್ರಲ್ಲಿ ಬರುತ್ತೆ. ಇದೆಲ್ಲ ಪ್ರೈಸು ಫೈವ್ ಹಂಡ್ರೆಡ್ ಅಲ್ವಾ, ಡೈಲಿ ವೇರ್ಗೆ ಆರಾಮಾಗಿ ಕೂಲಾಗಿರಬೇಕು ಅಂದ್ಬಿಟ್ಟು ನಾವು ಈ ಥರ ಮಾಡಿಸ್ತಾ ಇರ್ತೀವಿ.
ಹಾಂ. ಹ್ಞೂ
ಇದು ಯಾವಾಗಲೂ ಸಿಗ್ತಾ ಇರತ್ತೆ.
ಹ್ಞೂ
ಒಂದೊಂದು ಸರಿ ಒಂದೊಂದು ಕಲರ್, ಒಂದು ಡಿಸೈನ್, ಒಂದು ಪೀಸು ಒಂದೊಂದು ಥರ ಬರ್ತಾ ಇರುತ್ತೆ.
ಓಕೆ
ಬಟ್ಟೆ ಚೆನ್ನಾಗಿರುತ್ತೆ, ಕೂಲಾಗಿರುತ್ತೆ, ಡೈಲಿ ವೇರ್ ಮಾಡ್ಬೋದು.
ಮೇಡಮ್, ಇದ್ರಲ್ಲಿ ಡಿಸ್ಕೌಂಟ್ಸ್ ಇದೆಯಾ ಇಲ್ವಾ?
ಇರಲ್ಲ, ಇದೆಲ್ಲ ಫಿಕ್ಸೆಡ್ ಪ್ರೈಸ್ ಇರತ್ತೆ.
ಇದ್ರಲ್ಲಿ ಇರಲ್ಲ, ಫಿಕ್ಸೆಡ್ ಪ್ರೈಸ್ ಇರುತ್ತೆ. ಓಕೆ.
ಪ್ರೈಸ್ ಎಲ್ಲ ಫೈವ್ ಹಂಡ್ರೆಡ್ ರುಪೀಸು.
ಹಾಂ.
ಈ ಥರ ಬರುತ್ತೆ ವೆರೈಟೀಸು. ಒಂದೇ ಥರ ಇರಲ್ಲ, ಒಂದೊಂದು ಸರಿ ಒಂದೊಂದು ಥರ ಇರುತ್ತೆ.
ಹ್ಞೂ ಓಕೆ.
ನೋಡಿ ಇವಾಗ ಒಂದು ಓಪನ್ ಮಾಡ್ತೀನಿ.
ವೈಟಲ್ಲಿ ತೋರಿಸಿ, ಇವಾಗ ಬ್ಲ್ಯಾಕಲ್ಲಿ ತೋರಿಸ್ತಾ ಇದ್ದೀರಾ?
ಹಾಂ, ಇವಾಗ ಒಂದು ಬ್ಲ್ಯಾಕಲ್ಲಿ ತೋರಿಸ್ತೀನಿ ನೋಡ್ಕೊಳ್ಳಿ.
ಹಾಂ, ಚೆನ್ನಾಗಿದೆ ಪ್ರಿಂಟ್ ಇದೆಲ್ಲ.
ಪ್ರಿಂಟ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಮತ್ತು ನಿಮಗೆ ಬಾಳಿಕೆನೂ ಅಷ್ಟೇ ಚೆನ್ನಾಗಿ ಬರುತ್ತೆ.
ಚೆನ್ನಾಗಿ ಬರುತ್ತೆ. ಓಕೆ, ಹೌದು.
ನಿಮಗೆ ಬಾಳಿಕೆ ಮೇಯ್ನ್ ಬರಬೇಕಾಗಿರೋದು. ಮತ್ತು ಐರನ್ ಬೇಡ, ಏನು ಬೇಡ, ಬಟ್ಟೆ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ.
ಹಾಂ,
ಫಿಫ್ಟಿ ಟೂವರೆಗೂ ಸಿಗ್ತದೆ. ಅಂದರೆ ಒಂದೊಂದು ಸೈಜಲ್ಲಿ ಒಂದೊಂದು ಪ್ರಿಂಟ್ಗಳಿರುತ್ತೆ, ಚೇಂಜಸ್ ಇರುತ್ತೆ.
ಸ್ಲೀವ್ಸಲ್ಲಿ ಡಿಸೈನ್ಸ್ ಚೇಂಜ್ ಮಾಡಿದ್ದೀರಾ?
ಹೌದೌದು, ಎಲ್ಲದರಲ್ಲೂ ಒಂದೊಂದರಲ್ಲಿ ಒಂದೊಂದು ಥರ ಇರುತ್ತೆ.
ಹಾಂ, ಈ ಡಿಸೈನ್ಸ್ ಕೂಡ ಬಂದಿದೆ.
ಇವಾಗ ಒಂದೊಂದು ಸ್ಲೀವ್ಸಲ್ಲಿ ನೋಡಿ, ಈ ಥರ ಸ್ಲೀವ್ಸಲ್ಲಿ ಚೇಂಜಸ್ ಇರುತ್ತೆ.
ಹಾಂ ಮೇಡಮ್, ಪಾಕೆಟ್ ಕೂಡ ಬಂದಿದೆ ಇದಕ್ಕೆ?
ಇಲ್ಲ, ಪಾಕೆಟ್ ಬರಲ್ಲ, ಯಾಕಂದರೆ ಪಾಕೆಟ್ ಇಟ್ಟರೆ ತುಂಬ ಚೆನ್ನಾಗಿರಲ್ಲ, ಸೈಡಲ್ಲಿ ಇದಾಗತ್ತೆ ಪ್ರಾಬ್ಲಮ್ಸು.
ಪಾಕೆಟ್ ಇಲ್ಲ. ಹ್ಞೂ ಹ್ಞೂ
ಅದಕ್ಕೆ ನೋಡಿ ಒಂದೊಂದು ಸರಿ ಒಂದೊಂದು ಡಿಸೈನ್.
ಇದೆಲ್ಲ ಸ್ಲೀವ್ಸ್ ಡಿಸೈನು.
ಇವಾಗ ನೋಡಿ ಇದಕ್ಕೊಂಥರ, ಒಂದೊಂದಕ್ಕೆ ಒಂದೊಂದು ಥರ ಇರುತ್ತೆ.
ಹಾಂ, ಚೆನ್ನಾಗಿದೆ. ಹ್ಞೂ
ನೋಡಿ ಇವಾಗ ಬಾರ್ಡ್ರ್ ಬಂದಾಗ ಬಾರ್ಡ್ರ್ ಈ ಥರ ಹಾಕಿಸ್ಬಿಡ್ತೀವಿ, ಒಂದೊಂದರಲ್ಲಿ ಒಂದೊಂದು ಥರ ಮಾಡಿಸ್ತೀವಿ.
ಹಾಂ, ಓಕೆ. ಹ್ಞೂ
ನೋಡಿ ಎಲ್ಲದರಲ್ಲೂ ಸ್ಕಂದ ಬ್ರ್ಯಾಂಡ್ ಇರುತ್ತೆ.
ಹಾಂ, ಓಕೆ.
ಇಲ್ಲಿ ಫೋನ್ ನಂಬರ್ ಕೂಡ ಇರುತ್ತೆ ಸ್ಕಂದ ಬ್ರ್ಯಾಂಡಲ್ಲಿ.
ಹಾಂ,
ನೀವು ಕಾಲ್ ಮಾಡಿದ್ರೆ ನಾನು ಕೊರಿಯರ್ ಸರ್ವಿಸ್ ಇರುತ್ತೆ, ಪ್ರೊಫೆಷ್ನಲ್ ಕೊರಿಯರ್ ಮಾಡ್ತೀನಿ, ಎಲ್ಲಿಗೆ ಬೇಕಾದರೂ ಮಾಡ್ತೀನಿ. ಆಲ್ ಓವರ್ ಕರ್ನಾಟಕ ಇದೆ, ಔಟ್ ಆಫ್ ಕರ್ನಾಟಕ ಕೂಡ ನಾನು ಮಾಡಿದ್ದೀನಿ.
ಓಕೆ
ಕೊರಿಯರ್ ಸರ್ವಿಸ್ಗಳು ತುಂಬ ಚೆನ್ನಾಗಿ ಹೋಗುತ್ತೆ. ತಮಿಳ್ನಾಡು, ಕ ಆಂಧ್ರ ಪ್ರದೇಶ ಹೋಗುತ್ತೆ. ನಂಗೆ ಬೇರೆ ಬೇರೆ ಊರಿನವ್ರು ಕೂಡ ನನ್ನ ಹತ್ರ ಬರ್ತಾರೆ.
ಮೇಡಮ್, ಇವಾಗ ಈ ಥರ ಪ್ರಿಂಟ್ ನಮಗೆ ಚೂಡಿದಾರ್ ಬೇಕು ಅಂದರೆ ನಿಮಗೆ ವಾಟ್ಸಪ್ ಮಾಡಿದ್ರೆ ನೀವು ಕಳಿಸ್ಕೊಡ್ತೀರಾ?
ಹಾಂ, ಕಳಿಸ್ಕೊಡ್ತೀನಿ ಎಲ್ಲ ಥರದ್ದು. ನಾನು ವಾಟ್ಸಪ್ಪಲ್ಲಿ ನಾ ವಿಡಿಯೋ ಕಾಲ್ ಸರ್ವಿಸು ಇರುತ್ತೆ.
ನಮ್ಮ ವಿಡಿಯೋ ನೋಡಿ ಸ್ಕ್ರೀನ್ಶಾಟ್ ತೆಗೆದು ಕಳಿಸ್ಕೊಟ್ರೆ. ಹಾಂ, ಓಕೆ.
ನಿಮ್ಗೆ ಯಾವ ಥರ ಬೇಕು ನಾನೇ ಸೈಜು ನಾನೇ ಹೇಳ್ತೀನಿ, ನಿಮ್ಗೆ ಯಾವ ಥರ ಚೆನ್ನಾಗಿರುತ್ತೆ, ಯಾವ ಥರ ನೀವು ಅಳತೆ ನೋಡಿ ನನಗೆ ಹೇಳಬೇಕು, ಅದನ್ನೆಲ್ಲ ನಾನು ಡೀಟೇಲಾಗಿ ಮಾತಾಡಿಬಿಟ್ಟು ಅವ್ರ ವಿಡಿಯೋ ಕಾಲ್ ಸರ್ವಿಸು ಇರುತ್ತಲ್ವ, ಅದರಲ್ಲೇ ನಾನು ಮಾತಾಡ್ತೀನಿ.
ಹ್ಞೂ ಹಾಂ,
ನೀವು ವಾಟ್ಸಪ್ಪಲ್ಲಿ ನಂಗೆ ಮೆಸೇಜ್ ಮಾಡಿದ್ರು ಪ್ರತಿಯೊಂದಕ್ಕೂ ರಿಪ್ಲೈ ಕೊಡ್ತೀನಿ. ಕೊರಿಯರ್ ಸರ್ವಿಸ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಪ್ರೊಫೆಷ್ನಲ್ ಕೊರಿಯರ್ ಬಿಟ್ಟು ಬೇರೆ ಯಾವುದು ಮಾಡಲ್ಲ.
ಓಕೆ.
ನೀವು ಪೇಮೆಂಟು ಅದೇ ಮುಂಚೆನೇ ನಾನು ಹೇಳ್ತೀನಿ.
C O D system, cash on delivery?
ಮುಂಚೆ ಕ್ಯಾಶ್ ಇಲ್ಲ, ಕ್ಯಾಶ್ ಆನ್ ಡೆಲಿವರಿ ಇರಲ್ಲ.
Okay.
ಫಸ್ಟೇ ಕ್ಯಾಶ್ ಪೇ ಮಾಡಬೇಕು.
ಹ್ಞೂ
ಮತ್ತು ನಾನು ಎಲ್ಲನೂ ಪ್ರೊಫೆಷ್ನಲ್ ಕೊರಿಯರ್ದು ಎಲ್ಲ ರೆಸಿಪ್ಟು ಎಲ್ಲ ನನಗೂ ಮೇಂಟೈನ್ ಮಾಡ್ತೀನಿ. ಅವ್ರಿಗೆ ರೀಚ್ ಆಗೋವರೆಗೂ ನಾನು ನೋಡ್ಕೋತೀನಿ ಆ ಥರ.
ನೋಡ್ಕೋತಾ ಇರ್ತೀರ. ಓಕೆ.